ಹಿಂಗೆ ಕನ್ಯೆ ಹುಡುಕ್ಬೇಕಲ್ಲ, ಕನ್ಯೆ ಹುಡುಕೋರು ಎಷ್ಟು ಮಂದಿ ಅದಾರ ಅಂತ ಮಾಡ್ರಿ ನೀವು. ಬಹುತೇಕ ನಮ್ಮ ಮಟ್ಟಕ್ಕೆ ನಾನು ಬಂದು 10 ವರ್ಷ ಆಗೈತಿ. ನಾ ಬಂದಾಗ್ಲಿಂದ ಒಬ್ಬ ಕನ್ಯೆ ಹುಡುಕಕತ್ತಾನ, ಇನ್ನೂ ಕನ್ಯೆ ಸಿಕ್ಕಿಲ್ಲ ಅವ್ನಿಗೆ. ಇನ್ನೂ ಕನ್ಯೆ ಸಿಕ್ಕಿಲ್ಲ. ಬಂದಾಗ ಒಮ್ಮೆ ಅಜ್ಜಾರ್ ನನಗೆ ಯಾಕೆ ಕನ್ಯೆನೇ ಸಿಕ್ಕಿಲ್ಲ ನೋಡ್ರಿ ಅಂತ ನಾವು. ನನ್ನ ಪಟ್ಟಾಗಿ ತಿರುಗಿ 5 ವರ್ಷ ಆತ, ನಿನಗೆ ಇನ್ನೂ ಕನ್ಯೆ ಸಿಕ್ಕಿಲ್ಲ, ಎಂಥ ಕನ್ಯೆ ಬೇಕಂತ ಇಷ್ಟ ಕೇಳಿ ನೋಡ್ರಿ ಅವಂಗ. ಏನು ಅನ್ಬೇಕವ, ನಿಮ್ಮ ಹತ್ರ ಎಂಥ ಕನ್ಯೆ ಅದಾವ್ರಿ ಅಜ್ಜಾರ ಅಂದವ ನನಗೆ. ಮತ್ತೆ ಇನ್ನೇನು ಮಾಡೋದು ಅವಂಗ, ಇನ್ನು ಬ್ರೋಕರ್ ಕೆಲಸ ಒಂದು ಮಾಡ್ಬೇಕಾಗೈತಿ ನಾವು. ಅವಾಗ ನಾನು ಅಲ್ಲೋ ನಿನಗೇನು ರೂಪವತಿ ಬೇಕೋ ಏನು ಗುಣವತಿ ಬೇಕೋ ಅಂದಾಗ ಅವರಿಬ್ಬರು ಬ್ಯಾಡ್ರಿ ಅನ್ಬೇಕು ಅವ. ಅಲ್ಲ ಇವನು ಮತ್ತೆ ರೂಪವತಿನೂ ಬೇಡ ಗುಣವತಿ ಬೇಡ ಅಂದ್ರೆ ಯಾರು ಬೇಕು ಅಜ್ಜಾರ್? ಇವು ಗೊತ್ತಾಗಿದ್ರು ನೀವ್ಯಾಕೆ ಸನ್ಯಾಸಿ ಹಾಕಿದ್ರಿ ಅಂದವ ನನಗೆ. ಮತ್ತೆ ಯಾರು ಬೇಕು ನಿನ್ನ ಕನ್ಯೆ ಅಂದಾಗ ಅಜ್ಜಾರ ರೂಪವತಿ ಬೇಡ, ನನಗೆ ಗುಣವತಿ ಬೇಡ, ಚಲೋ ಪಗಾರವತಿ ಇದ್ರೆ ಹೇಳ್ರಿ ಮದುವೆಕ್ಕಿನಿ ಅಂದವ. ಪಗಾರವತಿ ತೊಗೊಂಡು ಏನ್ ಮಾಡ್ತೀವಿ ಅಂದಾಗ ಅವ ಏನ್ ಅನ್ಬೇಕು, ಅಜ್ಜಾರ ವಯಸ್ಸಾದಂಗ ಆದಂಗ ರೂಪ ಇಳ್ಕೊಂತ ಹೊಕ್ಕೈತ್ರಿ, ವಯಸ್ಸಾದಂಗ ಆದಂಗ ಗುಣ ಕಮ್ಮಿ ಹಾಕೊಂತ ಬರ್ತೈತ್ರಿ, ವಯಸ್ಸಾದಂಗ ಆದಂಗ ಪಗಾರ ಏರ್ಕೊಂತ ಹೊಕ್ಕೈತಿ ಅಜ್ಜಾರ ಅಂದವ. ಕೆಲವು ಮಂದಿ ಹಿಂದ್ ಕುಂತವ್ರು ಚಪ್ಪಾಳಿ ಹೊಡ್ಯಾಕತ್ತಾರ, ಅವಸರಕ್ಕೆ ಬಿದ್ದು ಮದುವೆ ಆಗಿವ್ ನಾವು ಅಂತೇಳಿ. ಹೌದು, ಮತ್ತೆ ಹಿಂಗಾಗಿ ಆಕೈತಿ. ಕನ್ಯೆ ನೋಡಾಕ ಎಷ್ಟು ಮಂದಿ ಬರ್ತಾರ, ಆದ್ರೆ ಜೇಡ್ರ ದಾಸಿಮಯ್ಯನವ್ರು ಕನ್ಯೆ ನೋಡಾಕತ್ತಿದ್ರು. ಹ್ಯಾಗ ಕನ್ಯೆ ನೋಡಿದ್ರ ಅಂದ್ರೆ ಅವರು ಮದುವೆ ಆಗುವಂತದ್ದು ಸಂಭೋಗಕ್ಕಾಗಿ ಅಲ್ಲ, ಮನಸ್ಸಿನ ಸುಯೋಗಕ್ಕಾಗಿ ಮದುವೆ ಆದವರು. ಮದುವೆ ಆಗೋದು ಅವರು ಜೀವನವನ್ನು ವಿಲಾಸ ಮಾಡಿಕೊಳ್ಳೋದಕ್ಕಾಗಿ ಅಲ್ಲ, ಜೀವನವನ್ನು ಕೈಲಾಸ ಮಾಡಿಕೊಳ್ಳೋದಕ್ಕಾಗಿ. ಮದುವೆ ಆಗೋದು ಬೇರೆ ಯಾವುದೋ ಒಂದು ಕಾರಣಕ್ಕಲ್ಲ. ಮದುವೆ ಆಗಬೇಕು ಅಂತಂದ್ರೆ ಅವರು ಹೆಣ್ಣು ಹುಡುಕ್ಲಿಲ್ಲ, ಒಲವಿನ ಕಣ್ಣು ಹುಡುಕಾಕತ್ತಿದ್ರು ಅವ್ರು. ಹೆಣ್ಣು ಹುಡುಕೋರು ಬೇರೆ, ಒಲವಿನ ಕಣ್ಣು ಹುಡುಕೋರು ಬೇರೆ. ಜೇಡ್ರ ದಾಸಿಮಯ್ಯನವ್ರು ಎಲ್ಲ ಕಡೆ ಕನ್ಯೆ ನೋಡಕ್ಕೆ ಹೋದಾಗ ಪರೀಕ್ಷೆ ಮಾಡ್ತಾರಲ್ಲ ನೋಡ್ರಿ ಇಲ್ಲಿ ನೀವು ಏನೇನೋ ಭಯಂಕರ ಮಾಡ್ತಾರೆ. ಹಂಗೆ ಕೆಲವು ಮಂದಿ ಏನೋ ಹಗ್ಗ ತೊಗೊಂಡ ಹೋಗಿರ್ತಾರ, ನಿಮ್ಮ ಕಡೆ ಅದಾವಿಲ್ಲ ಅವು. ಅವ್ರು ಏನು ನೋಡ್ತಾರೋ ಏನು ಬಿಡ್ತಾರೆ. ನಾ ಹೇಳ್ತೀನಿ, ಬರೇ ಇಲ್ಲಿ ಮಟ್ಟ ಬರೇ ತಾಯಂದ್ರದ ನೋಡ್ಕೊಂತ ಬಂದಿರಿ ನೀವು, ಅವ್ರು ಹಂಗಿರ್ಬೇಕು ಇವ್ರು ಹಿಂಗಿರ್ಬೇಕು ಅಂತ. ತಾಯಂದ್ರದ್ದು ಹೆಂಗೆ ಎಲ್ಲ ಏನೇನು ನೋಡ್ತ ನನಗಂಕರ್ ಗೊತ್ತಿಲ್ಲ ಇವ, ಯಾಕಂದ್ರೆ ನಾವು ಒಮ್ಮೆ ಅಂಥದಕ್ಕೆ ಹೋಗಿಲ್ಲ, ನನಗಂತ ಕೇಳೋದನೇ ಇಲ್ಲ. ನಾನು ಅವ್ರದ್ದು ಏನೋ ಏನೋ ಸಾಲಾವಳಿ ಆವ ಇವ ಏನೇನೋ ಭಯಂಕರ ನೋಡ್ತಿರ್ತಾರಲ್ಲ, ಅದನ್ನ ನೋಡಿ ಬಂದ ಮೇಲೆ ವರನ ಕೈ ನೋಡ್ಬೇಕು ನೀವು. ಇದೇನು ಇಸ್ಬೇಟ್ ಆಡಿದ ಕೈ ಐತು, ಇದೇನು ತಂಬಾಕು ತಿಕ್ಕಿದ ಕೈ ಐತು, ಇದೇನು ತಂಬಾಕು ತಿಕ್ಕಿದ ಕೈ ಐತೋ, ಮತ್ತೊಬ್ಬರು ಹೊಡ್ಕೊಂಡು ಬಂದು ಜೋಡ್ಯಾಕತ್ತಿದ ಕೈ ಐತೋ, ಏನು ಕೈಯಾಗ ಬಾಟ್ಲಿ ಹಿಡ್ಕೊಂಡಿದ್ದು ಅಡ್ಡಾಡಿದ ಕೈ ಐತೋ, ಇದನ್ನ ಅವ್ರದ್ದು ನೋಡ್ಬೇಕು. ಗಂಡ ಹೆಂಡತಿ ಸಾಲಾವಳಿ ನೋಡೋದಕ್ಕಿಂತ ಅವ್ರ ಅತ್ತಿ ಸೊಸಿ ಸಾಲಾವಳಿ ನೋಡ್ಬೇಕು ಮೊದಲು. ಯಾಕೆ ಬದುಕವ್ರು ಅವರಲ್ಲ. ಇವ ನೋಡ್ರಿ ನೀವು ಯಾರದ್ರ ಮನ್ಯಾಗ ನೋಡ್ರಿ, ಯಾರದ್ರ ಮನ್ಯಾಗ ಒಂದಿಷ್ಟು ಸರಾಯಿ ಕುಡಿಯಾಕತ್ತಾನಂದ್ರೆ ಅದಕ್ಕೆ ಅವ್ರ ಅತ್ತಿ, ಅವ್ನ ಹೆಂಡತಿ, ಅವ್ರವ್ವ ಅವರ ಕಾರಣ ಆಗಿರ್ತಾರೆ. ಇವ ಪಾಪ ಮುಂಜಾನಿಂದ ಸಂಜೆ ಮಟ್ಟ ದುಡ್ಕೊಂಡು ನಮ್ಮ ಮನ್ಯಾಗ ನಮ್ಮ ಅವ್ವ ಅದಾಳ, ನನ್ನ ಹೆಂಡತಿ ಅದಾಳ, ಮನೆಗೆ ಹೋಗಿ ಚಾ ಕುಡಿಬೇಕಂತ 6 ಗಂಟೆಗೆ ಮನೆಗೆ ಬರ್ತಾನೆ ಇವ. 6 ಗಂಟೆಗೆ ಮನೆಗೆ ಬಂದಾಗ ಅವ್ರದ್ದು ಏನಾರ ಸಮಸ್ಯೆ ಇರುವಲ್ಲ, ಹೊರಗೆ ಹೋದ ಗಂಡ ಮನೆಗೆ ಕರೆಕ್ಟ್ ಟೈಮ್ ಬಂದಾನ ಅಂತ ತಿಳ್ಕೊಂಡು ಪಟ್ನ ಒಂದು ಸ್ವಲ್ಪ ಬೋರ್ಮೀಟರ್ ಅಲ್ಲಿ ಕಾಪಿನಾರ ಅಲ್ಲಿ ಚಾನರ ಮಾಡಿ ಕೊಟ್ಟು ಪಟ್ಟು ಕೊಡ್ಬೇಕಿಲ್ಲ. ಬಂದು ಇನ್ನೂ ಬಾರ್ಕೋಲ್ ಇಟ್ಟು ಒಳಗೆ ಬಕ್ಕ ತಗೊಳಕ್ ಹೊಂಟಾನ. ನೀ ಬುದ್ಧಿ ಹೇಳ್ತಿಲ್ಲ ನಿನ್ನ ಹೆಂಡತಿಗೆ ಚಲುವ ಅವ ಅಂತಾನ. ಏನಾತು ಏನು ಒಂದು ನೋಡಿ, ನಾ ನೋಡಿದ ಚಾನಲ್ ಅಕ್ಕಿ ನೋಡಂಗಿಲ್ಲ, ಅಕ್ಕಿ ನೋಡಿದ ಚಾನಲ್ ನಾ ನೋಡಂಗಿಲ್ಲ, ನಾ ನೋಡಿದ ಧಾರಾವಾಹಿ ಅಕ್ಕಿ ನೋಡಂಗಿಲ್ಲ. ಅವ್ರೇನ್ ನೋಡ್ತಿರ್ತಾರ, ಅತ್ತಿ ಹೆಂಗ್ ಕಂಟ್ರೋಲ್ ಆಗಿ ಇಟ್ಕೋಬೇಕಂತ ಸೊಸಿ ನೋಡ್ತಾಳ, ಸೊಸಿ ಹೆಂಗ್ ಕಂಟ್ರೋಲ್ ಆಗಿ ಇಟ್ಕೋಬೇಕಂತ ಅತ್ತಿ ನೋಡ್ತಾಳ. ಇವ್ರಿಬ್ರು ಕಂಟ್ರೋಲ್ ಆಗಿರ್ಲಾರ್ದಕ್ಕೆ ಅವ ಅಂತಾನ ಬಹುತೇಕ ಇದು ಮನ್ಯಾಗ ಕುತ್ಕೊಂಡು ಚಾ ಕುಡಿದ್ರೆ ಕಂಟ್ರೋಲ್ ತಪ್ಪಂಗಿಲ್ಲ ಅಂತ ತಿಳ್ಕೊಂಡು ಹೊರಗೆ ಹೋಗಿ ಬಂದು ಹಾಕೊಂಡಂದ್ರೆ ಇವ್ರಿಬ್ರು ಕಂಟ್ರೋಲ್ ತಪ್ಪಿಸ್ತಾನವ.
ಯಾರು ಕುಡಿಯಕ್ಕೆ ಹಚ್ಚಿದ್ರ ಅವನ್ನ? ಅತ್ತಿ ಸೊಸೆ ನೋಡ್ರಿ, ಹುಡುಗರು ಹೇಳಕತ್ತಾವ ಅತ್ತಿ ಸೊಸೆ ಅಂತೇಳಿ. ಯಾಕೆ ನೋಡ್ಯಾವ ದಿವಸ ನಿಮ್ಮನ್ನ ಹಂಗ ಹಂಗ ಮಾಡ್ಕೊಂತ ಕುಂತ್ರೆ ಏನಾಗ್ತದ ನೋಡ್ರಿ. ಯಾವಾಗ ಆ ಒಲವಿನ ಕಣ್ಣು ಬೇಕಂತ ಹುಡುಕಾಡಕತ್ತಿದ್ದ, ಅದಕ್ಕ ಆ ಕಣ್ಣು ಹುಡುಕಾಡುವಂತ ಟೈಮ್ದೊಳಗೆ ಒಂದು ಪ್ರಸಂಗ ನಡೀತದ. ಅವ್ರಂತಾರ, ನಾನು ಮದುವೆ ಆಗ್ಬೇಕಾದ್ರೆ ನನ್ನ ಒಂದು ಕಂಡೀಷನ್ ಅದಾವ. ಏನ್ ಕಂಡೀಷನ್ ನೋಡ್ರಿ, ನೀವು ಕಂಡೀಷನ್ ಹಾಕ್ತಿರಲ್ಲ, ಅವ್ರು ಇವ್ರು ನೋಡ್ಬೇಕಂತ ಕಂಡೀಷನ್ ಹಾಕ್ತಾ. ಅವ್ರಂದ್ರು, ನಾ ಮದುವೆ ಆಗುವಂತ ಹೆಣ್ಮಗಳು ನೀರಿಲ್ಲಾರ್ದನ ಅನ್ನ ಮಾಡ್ಬೇಕು. ಏನ್ ಮಾಡ್ಬೇಕು? ನೀರಿಲ್ಲಾರ್ದನ ಅನ್ನ ಮಾಡ್ಬೇಕು. ಅಂತ ಹೆಣ್ಮಗಳು ಸಿಕ್ಕ್ರೆ ನಾನು ಮದುವೆ ಆಕ್ಕೀನಿ ಅಂತ ಇಷ್ಟು ಹೇಳಿದ್ ನೋಡ್ರಿ. ಹೇಳಿದ ಕೂಡಲೇ ಪಟ್ನ ನಮಸ್ಕಾರ ಮಾಡಿದಂಥ ದುಗ್ಗಳೆ ಅನ್ನುವಂಥ ಹೆಣ್ಮಗಳು, ಜೇಡ್ರ ದಾಸಿಮಯ್ಯನ ಹೆಂಡತಿ ದುಗ್ಗಳೆ. ಏನ್ ಹೆಸರು? ದುಗ್ಗಳೆ. ಆಕೆ ಅಂತಾಳ, ನಾ ಮಾಡ್ತೀನಿ ಗುರುದೇವ ಅಂದ್ಲಕ್ಕಿ. ಮಾಡ್ತೀನಿ ಅಂದ ಕೂಡಲೇ ನೀರಿಲ್ಲಾರ್ದ ಅನ್ನ ಹೆಂಗ್ ಮಾಡಕ್ ಆಗ್ತದ? ನೀರಿಲ್ಲಾರ್ದನ ಅನ್ನ ಮಾಡಕ್ ಬರಂಗಿಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು. ಪಟ್ನ ನೀರ್ ತಗೊಂಡು ಬಂದ್ಲು. ನೀರ್ ತಗೊಂಡು ಬಂದು ಜೇಡ್ರ ದಾಸಿಮಯ್ಯನವ್ರ ಪಾದಕ್ಕ ಆ ನೀರು ಮುಟ್ಟಿಸಿದ್ಲು. ಇಲ್ಲಿ ಮಟ್ಟ ಇದು ನೀರಾಗಿತ್ತು, ನಿನ್ನ ಪಾದಕ್ಕೆ ಮುಟ್ಟಿದ ಮೇಲೆ ಇದು ಪಾದೋದಕ್ಕಾಗ್ಯದ, ಪಾದೋದಕ್ಕೆ ಹಾಕಿ ಅನ್ನ ಮಾಡಿ ಕೊಡ್ತೀನಿ, ಉಂಡು ನನ್ನ ಮದುವೆ ಆಗುತ್ತಾಯಿ ತಂದೆ ಅಂದ. ಹಿಂಗಂದ ಕೂಡಲೇನ ಏನ್ ಹೇಳ್ತಾರೆ ಕೇಳಿ,
ಬಂಧು ಬಳಗವ ಮರೆಸುವಳು.
ಹೋಗಿ ಮುಚ್ಚನ ಯಾರೋ ಒಬ್ಬರು ವಚನದ ಬಾವಿಯನ್ನ ತೋಡ್ಯಾರ. ಅದನ್ನ ಮುಂದೆ ಬಂದವ್ರು ಯಾರೋ ಅದನ್ನ ಬಸವಣ್ಣನವ್ರ ಆದ್ಯ ವಚನಕಾರ ತೋಡಿದ್ರು. ಮುಂದೆ ಬಂದವ್ರು ಬಹಳ ಸ್ವಚ್ಛ ಇಟ್ಟು ಹೋದ್ರು. ನಿಮ್ಮ ಕಾಲಕ್ಕೆ ಮುಚ್ಚಿ ಹೋಗಿಬಿಟ್ರೆ ಅವ ಹೆಂಗ ಮುಚ್ಚಿ ಹೋದ, ಹಂಗ ಮುಚ್ಚದಂಗ ಆಗ್ತದ ಅನ್ನುವಂಥದ್ದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅವ್ರು ಹೇಳ್ತಾರೆ ಏನಂದ್ರೆ, ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದೇ ಮಾಂಬುದೇ, ಕಡಗೀಲು ಬಂಡಿಗಾಧಾರ. ಮುರುಡ ಶರಣರ ನೋಡ್ರಿ ಎಷ್ಟು ಚಲೋ ಹೇಳ್ತಾರೆ ಜೇಡರ ದಾಸಿಮಯ್ಯನವ್ರ ಆದ್ಯ ವಚನಕಾರರ ಬಗ್ಗೆ ಹೇಳಿದ್ನಲ್ಲ, ಅವ್ರು ಹೇಳುವಂಥದ್ದು. ಅವ್ರೇನ್ ದೊಡ್ಡ ಸಾಹಿತ್ಯ ಬಳಸಲಿಲ್ಲ. ನಿಮ್ಮ ಚಕ್ಕಡಿನ ತಗೊಂಡ್ರು, ನಿಮ್ಮ ಎತ್ತ ತಗೊಂಡ್ರು, ನಿಮ್ಮ ಸಾಮಾನನ್ನ ತೆಗೆದುಕೊಂಡು ಒಂದು ಶಬ್ದ ಅತ್ತಗಿತ್ತಾಗ ಆಗ್ಲಾರ್ದಂಗ ಶುದ್ಧ ಕನ್ನಡದೊಳಗೆ ಎಷ್ಟು ಚಲೋ ಬರೀತಾರ ಅವ್ರು. ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದೇ ಮಾಂಬುದೇ, ಕಡಗೀಲು ಬಂಡಿಗಾಧಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡಗೀಲು ಕಾಣ ರಾಮನಾಥ. ಎಷ್ಟು ಚಂದ ಐತಿ ನೋಡ್ರಿ ಇದು. ಚಲೋ ಚಕ್ಕಡಿ ತಗೊಂಡು ಬಂದಿರ್ತೀರಿ, ಚಲೋ ಎತ್ತು ತಗೊಂಡು ಬಂದಿರ್ತೀರಿ, ಎತ್ತು ಚಲೋ ತಗೊಂಡು ಬಂದು ಚಕ್ಕಡಿ ಚಲೋ ತಗೊಂಡು ಬಂದು ಸಿಕ್ಕಾಪಟ್ಟಿ ಸಾಮಾನು ಅದ್ರಾಗ ಹಾಕೊಂಡು ನಾನು ಎತ್ತು ತಗೊಂಡ್ಬಂದೀನಿ, ನಾನು ಚಕ್ಕಡಿ ತಗೊಂಡ್ಬಂದೀನಿ ಅಂತ ಅದ್ರಾಗ ಕುಂತು ಹೋಗ್ಬೇಕಾದ್ರೆ ಇನ್ನೇನು ಕುಂತು ಹೊಂಟಾನ 8 ಹೆಜ್ಜೆ ಹೋದ ಕೂಡ್ಲೇನ ಚಕ್ಕಡಿ ತೆಳಗ್ ಬಿತ್ತದ. ಯಾಕೆ ಬಿತ್ತು ಹೇಳ್ರಿ? ಯಾಕೆ ಬಿತ್ತಪ್ಪ? ಕೀಲಿರ್ಲಿಲ್ಲಲ್ಲ ನೋಡ್ರಿ, ಎಷ್ಟು ಚಂದ ಗೊತ್ತಾಕೈತಿ ನಿಮ್ಗೆ. ಇದನ್ನ ವಚನ ಸಾಹಿತ್ಯದಾಗ ತಂದ್ರಲ್ಲ, ಅವ್ರು ಎಷ್ಟು ದೊಡ್ಡವ್ರು ಇರ್ಬೇಕು ನೋಡು. ಚಕ್ಕಡಿ ನೀ ಬೇಕಾದಷ್ಟು ರೊಕ್ಕ ಕಿಮ್ಮತ್ತಿನ ತರುವಲ್ಯಾಕ, ಎತ್ತು ಬೇಕಾದಷ್ಟು ಕಿಮ್ಮತ್ತಿನ ತರುವಲ್ಯಾಕ, ಎತ್ತರ ಬೇಕಾದಷ್ಟು ಕಿಮ್ಮತ್ತಿನ ಇರ್ಲಿ, ಚಕ್ಕಡಿಯರ ಕಿಮ್ಮತ್ತಿಂದ ಇರ್ಲಿ, ಕೀಲಿ ಎಷ್ಟು ಕಿಮ್ಮತ್ತಿಂದ ಇರ್ತದಪ್ಪ? ಕೀಲಿ ಎಷ್ಟು ಕಿಮ್ಮತ್ತಿಂದ ಇರುತ್ತೆ? ಭಾಳ ಅಂದ್ರೆ ಒಂದು 100 ರೂಪಾಯಿ.
200 ರೂಪಾಯಿ, 500 ರೂಪಾಯಿ ಒಳಗಿರ್ಬೋದಲ್ಲ. ನೋಡ್ರಿ, ಚಲೋ ಕಿಮ್ಮತ್ತಿಂದ ಚಕಡಿ ತಗೊಂಡು ಬಂದು, ಎತ್ತು ತಗೊಂಡ್ ಬಂದು, ಚಲೋ ಸಾಮಾನು ಏರ್ಕೊಂಡು, ನೀನು ಚಲೋ ಡ್ರೆಸ್ ಹಾಕೊಂಡು ಹಿಂಗ ಅಡ್ಡಾಡ್ಬೇಕಾದ್ರೆ ಒಂದು 100 ರೂಪಾಯಿ ಕಿಮ್ಮತ್ತಿನ ಕೀಲ ಹಾಕ್ಲಿಲ್ಲ ಅಂದ್ರೆ ಆ ಚಕ್ಕಡಿ ಹೆಂಗ ನಡುವ ಊರಾಗ ಬೀಳುತ್ತದ, ಹಂಗ ಈ ಒಡಲೆಂಬ ಬಂಡಿ ಇದು ಸದ್ಗುಣಗಳನ್ನು ಹೇರ್ಕೊಂಡು ಹೊಂಟಿಲ್ಲ, ಇದು ದುರ್ಗುಣಗಳನ್ನು ಹೇರ್ಕೊಂಡು ಹೊಂಟದ. ಈ ಒಡಲೆಂಬ ಬಂಡಿ, ಸಂಸಾರ ಅನ್ನುವಂಥ ಬಂಡಿ, ಇದು ಬಹಳ ಚಂದ ನಡಿಬೇಕಾಗಿತ್ತು ಅಂದ್ರೆ ಆಧ್ಯಾತ್ಮದ ವಿಚಾರದ ರೋಡಿನೊಳಗೆ ಈ ಬಂಡಿಯನ್ನು ಹೊಡಿಬೇಕಾಗ್ಯದ. ಈ ಬಂಡಿಗೆ ನುಡಿಯ ಶರಣರ ಅಂದ್ರೆ ಶಿವಶರಣರ ಒಳ್ಳೆಯ ಮಾತುಗಳನ್ನ ನಿಮ್ಮ ಕಿವಿಗೆ ಹಾಕೊಂಡ್ರೆ ಅಂದ್ರೆ ಮಾತ್ರ ಈ ಸಂಸಾರ ಅನ್ನುವಂಥ ಚಕ್ಕಡಿ ಬಹಳ ಚಂದ ಹೊಕ್ಕೈತೆ ಅನ್ನುವಂಥದ್ದನ್ನ 12ನೇ ಶತಮಾನದಾಗ ಹೇಳಿ. ಸಂಸಾರ, ಈ ಸಂಸಾರ ಚಲೋ ಹೋಗ್ಬೇಕಲ್ಲ. ಸೈಕಲ್ ಚಲೋ ಹೋಗ್ಬೇಕಾಗಿತ್ತಂದ್ರೆ ಚಲೋ ರೋಡ್ನಾಗ ಹೊಡಿಬೇಕು ಅದನ್ನ. ಚಲೋ ರೋಡ್ನಾಗ ಹೊಡಿದ್ರೆ ಸೈಕಲ್ ಚಲೋ ಹೋಕೈತಿ. ಏ ಸೈಕಲ್ ನಂದೈತ್ರಿ ಅಂತ ತಿಳ್ಕೊಂಡು, ಸೈಕಲ್ ನಂದೈತಿ ಅಂತ ತಿಳ್ಕೊಂಡು ಮುಳ್ಳಿನ ದಾರ್ಯಾಗ ಹೊಡೆದ್ರೆ ಸೈಕಲ್ ಮ್ಯಾಲ ನೀ ಹತ್ಕೊಂಡು ಹೋಗ್ಬೇಕಂದ್ರೆ ಚಲೋ ರೋಡ್ನಾಗನ ಹೊಡಿಬೇಕು ಅದನ್ನ. ಏ ಸೈಕಲ್ ನಂದೈತಿ ಅಂತ ತಿಳ್ಕೊಂಡು ಮುಳ್ಳಿ ಇದ್ದ ದಾರ್ಯಾಗ ಹೊಡೆದೆ ಅಂದ್ರೆ ಸೈಕಲ್ ಹೊತ್ಕೊಂಡು ನೀ ಹೋಗ್ಬೇಕಾಕೈತಿ ಅಷ್ಟೆ. ತಿಳಿತೈತಿಲ್ಲ ನಾ ಹೇಳೋದು? ಸೈಕಲ್ ಹೊತ್ಕೊಂಡು ನೀ ಹೋಗೋದಾಗಬಾರದು, ಸೈಕಲ್ ನೀನು ಹೊತ್ಕೊಂಡು ಹೋಗ್ಬೇಕಲ್ಲ. ಹಾಗಾಗಿ ಅವ್ರು ಹೇಳ್ತಾರ, ಎಷ್ಟು ಚಲೋ ಹೇಳ್ತಾರ ಅಂತಂದ್ರೆ, ಈ ಒಂದು ಆಧ್ಯಾತ್ಮದ ರೋಡಿನೊಳಗೆ ನಾವು ಸೈಕಲನ್ನು ಹೊಡೆದ್ರೆ ನಮ್ಮ ಸೈಕಲ್ ಪಂಚರ್ ಆಗೋದಿಲ್ಲ, ಇದ್ರ ಮೇಲೆ ನಾವು ಹತ್ತಿ ಹೋಗ್ಬೇಕಾಗ್ತದೆ. ಸಂಸಾರ ಕೆಟ್ಟೈತೆ ಅಂತ ಮಾಡ್ರಿ ಏನ್ ನೀವು? ಸಂಸಾರ ಭಾಳ ಚಲೋ ಐತಿ. ಸಂಸಾರದೊಳಗೆ ಹೇಗಿರ್ಬೇಕು ಶರಣರಂತಾರ, ದಾಸ ದುಗ್ಗಳೆಯಂತೆ ಸಂಸಾರದೊಳಗಿರ್ಬೇಕು, ಬಸವಣ್ಣ ನೀಲ ಲೋಚನೆಯಂತೆ ಸಂಸಾರದೊಳಗಿರ್ಬೇಕು. ಸತಿಪತಿ ಅನ್ನುವಂಥವ್ರು ಹೆಂಗಿರ್ಬೇಕು, ಇಂಥವ್ರನ್ನೆಲ್ಲ ಆದರ್ಶ ಇಟ್ಕೋಬೇಕು ನಾವು. ಭಾಳ ಮಂದಿ ಆಕರ್ಷಣೀಯ ವ್ಯಕ್ತಿಗಳನ್ನ ತಮ್ಮ ರೋಲ್ ಮಾಡಲ್ ಅಂತ ಇಟ್ಕೋತಾರ. ಯಾರನ್ನ ನಾವು ರೋಲ್ ಮಾಡಲ್ ಅಂತ ಇಟ್ಕೋಬೇಕು ಅಂದ್ರೆ ಆಕರ್ಷಣೀಯ ವ್ಯಕ್ತಿಗಳನ್ನ ಇಟ್ಕೋಬಾರದು, ಆದರ್ಶ ವ್ಯಕ್ತಿಗಳನ್ನ ಇಟ್ಕೋಬೇಕು. ಯಾರ ಆಕರ್ಷಣೆ ಅಂದ್ರೆ ಇವತ್ತು ಬಂದು ನಾಳೆ ಮಿಂಚು ಹೋಗೋರು ಆಕರ್ಷಣೀಯ ವ್ಯಕ್ತಿಗಳು, ಸದಾ ಕಾಲ ಜೀವನಕ್ಕೆ ಒಂದು ಸಂದೇಶ ಕೊಡ್ತಕ್ಕಂಥ ವ್ಯಕ್ತಿಗಳು ನಮ್ಮ ನಾಡಿನೊಳಗೆ ಆದರ್ಶ ವ್ಯಕ್ತಿಗಳಂತ ಆಗ್ಯಾರ. ಅಂಥವ್ರಂತಾರ. ಯಾರು ಹೆಂಗಿರ್ಬೇಕು ಸತಿಪತಿ ಅಂದ್ರೆ ಇದ್ರೆ ಹೆಂಗಿರ್ಬೇಕು ಅಂದ್ರೆ ಹಡಪದ ಲಿಂಗಮ್ಮ, ಹಡಪದ ಅಪ್ಪಣ್ಣ, ಅವನ ಹೆಂಡತಿ ಲಿಂಗಮ್ಮ ಅವಳಂಗಿರ್ಬೇಕು. ಮೋಳಿಗೆಯ ಮಾರಯ್ಯ, ಆ ಮೋಳಿಗೆಯ ಮಾರಯ್ಯ, ಮೋಳಿಗೆಯ ಮಹಾದೇವಿ ಅವರಿದ್ದಂಗಿರ್ಬೇಕು. ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ ಅವರಿದ್ದಂಗಿರ್ಬೇಕು. ಬಸವೇಶ್ವರ ನೀಲಲೋಚನೆ ಇವರಿದ್ದಂಗಿರ್ಬೇಕು. ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಸಹಕಾರದ ಅಂಗಳದಲ್ಲಿ ಚಲೆ ಹೊಡೆದಳು ಚಂದ್ರಿಕೆ. ಎಷ್ಟು ಚಂದ ಹೇಳ್ತಾರೆ ನಮ್ಮ ಚನ್ನವೀರ ಕಣವಿ ಅವರು ನೀಲಾಂಬಿಕೆ ಬಗ್ಗೆ ಹೇಳ್ತಾರೆ. ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಸಹಕಾರದ ಅಂಗಳದಲ್ಲಿ ಚಲೆ ಹೊಡೆದಳು ಚಂದಕ್ಕೆ. ಎಷ್ಟು ಚಲೋ ಮಾತನ್ನು ಹೇಳ್ಬೇಕ್ರಿ. ಅಯ್ಯನ ಕೈ ನೋವದೆನದು ಆಭರಣವ ಕೊಟ್ಟಳು. ಅಯ್ಯನ ಕೈ ನೋವಕ್ಕೈತಂತ ತಿಳ್ಕೊಂಡು ಕಿವ್ಯಾಗಿರುವಂಥ ಓಲಿಗಳನ್ನ ಕೊಟ್ಟು ಬಿಟ್ಲಂತ. ಯಾರು? ನೀಲಾಂಬಿಕೆ ತಾಯಿ. ರಾತ್ರಿ ಬಸವಣ್ಣನವರ ಮನೆಗೆ ಒಬ್ಬ ಕಳ್ಳ ಬಂದಿದ್ದ. ಯಾಕಂದ್ರೆ ಮಹಾಮನೆ, ನಮ್ಮ ಎಲ್ಲ ಮನೆ ಕದ ಬಾಗಲ ಕಿಟಕಿ ಎಲ್ಲ ಹಾಕೊಂಡು ಕುಂದಿರ್ತೀವಲ್ಲ, ನಮ್ಮ ಮನೆ ಅಕ್ಕಾವ. ಆದ್ರೆ ಅದು ಮಹಾಮನೆ, ಅದಕ್ಕೆ ಬಾಗ್ಲನೂ ಇರಲಿಲ್ಲ, ಕಿಟಕಿ ಇರಲಿಲ್ಲ, ಕದನೂ ಇರಲಿಲ್ಲ. ಆ ಟೈಮ್ದಾಗ ರಾತ್ರಿ ಬಂದು ಅವ್ರ ಕಿವಿಯಾಗಿರುವಂಥ ಓಲೆಗಳನ್ನು ಬಿಚ್ಕೊಳಕಂತ ಹಿಂಗೆ ಕೈ ಹಾಕಿದ. ಕೈ ಹಾಕಿದ ಕೂಡಲೇ ಕಳ್ಳ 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 ಅಂತ ತಿಳ್ಕೊಂಡು ಸುದ್ದಿ ಆಯ್ತು. ಎದ್ದು ಕೂಡಲೇ ಬಸವಣ್ಣವ್ರು ಬರ್ತಾರ. ನೋಡ್ರಿ, ನಮ್ಮ ಮನೆಗೆ ಕಳ್ಳ ಬಂದ್ರೆ ಪೊಲೀಸರಿಗೆ ಫೋನ್ ಹಚ್ತೀವಿ, ಊರಾಗಿನ ಮಂದಿ ಫೋನ್ ಹಚ್ತೀವಿ. ಆದ್ರೆ ಬಸವಣ್ಣನವ್ರು ಅಂತಾರಂತ, ಬಂದಾವ ಕಳ್ಳ ಅಂತ ಹೆಂಗ ಅನ್ನಕತ್ತಿ ನೀನು, ಬಂದಾವ ಕಳ್ಳ ಅಂತ ಹೆಂಗ ಅನ್ನಕತ್ತಿ? ಅವಾಗ ನನ್ನ ಕಿವಿಯಾಗಿನ ಓಲೆಗಳನ್ನು ಬಿಚ್ಕೊಳಕತ್ತಾನ, ಅದಕ್ಕೆ ನಾ ಕಳ್ಳ ಅಂದಿನ ಅಂದಾಗ ಅವಾಗ ಬಸವಣ್ಣವ್ರು ಅಂತಾರ, ಕಳ್ಳನ ಮನೆಗೊಬ್ಬ ಬಳುಗಲ್ಲ ಬಂದರೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರು ಅಲ್ಲ. ನಾನೋ ಒಬ್ಬ ದೊಡ್ಡ ಕಳ್ಳ, ನನ್ನ ಮನೆಗೊಬ್ಬ ಭಗವಂತ ಬರಕ್ ಸಾಧ್ಯ ಐತೆ ಹೊರತಾಗಿ ಕಳ್ಳ ಬರಕ್ ಸಾಧ್ಯ ಇಲ್ಲ. ಬಿಚ್ಚಿ ಕೊಡು ನಿನ್ನ ಬೆಂಡೋಲೆಯನ್ನ ಕಿತ್ತಿ ಅಂತ ತಿಳ್ಕೊಂಡು ಬಸವಣ್ಣ ಅವ್ರು ಹೇಳಿದ್ರೆ ಅಯ್ಯನ ಕೈ ನೋವು ಆಕತಿ, ಅವ ಎಷ್ಟಂತ ಹಿಡ್ಕೊಂಡು ಕುಂದಿರ್ಬೇಕವ, ಪಟ ಪಟ ಬಿಚ್ಚಿ ಕೊಡು ಅಂತಂದ್ರೆ ಕಿವ್ಯಾಗಿನ ಓಲೆಗಳನ್ನ ಕೊಡ್ತಾಳಂದ್ರೆ ಹೆಂಡತಿ ಹೇಗಿರ್ಬೇಕನ್ನುವಂಥದ್ದನ್ನ ವಿಚಾರ ಮಾಡ್ಕೋಬೇಕು. ನಾವ್ ಯಾರಾದ್ರೂ ಹಂಗೆ ಮಾಡಕ್ಕಾಕತ್ತೆ ನೀವು? ಬಸವಣ್ಣನವರು ಅಷ್ಟು ದೊಡ್ಡ ವ್ಯಕ್ತಿತ್ವ. ಬಸವಣ್ಣನವ್ರು ಅಂದ್ರೆ ಅಷ್ಟು ದೊಡ್ಡ ವ್ಯಕ್ತಿತ್ವ. ಅವರ ಅರಮನೆ ಒಳಗಿರ್ತಕ್ಕಂಥ ಮಹಾಮನೆ ಒಳಗ ಎಲ್ಲ ಶರಣರಿಗೆ ಆಕಳುಗಳನ್ನ ಇಟ್ಟಿದ್ರು ಅವ್ರು ಹಾಲು ಕೊಡ್ಬೇಕಂತ. ಯಾರೋ ಬಂದು ಆಕಳುಗಳನ್ನ ಕದ್ಕೊಂಡು ಹೋಗ್ಬಿಟ್ರು. ಆಕಳವನ್ನ ಕದ್ಕೊಂಡು ಹೋದಂತ ಟೈಮ್ದೊಳಗೆ ಸುದ್ದಿ ಬಂತು ಬಸವಣ್ಣನವ್ರಿಗೆ, ನಮ್ಗೆ ನಿಮಗೆ ಯಾರು ಕದ್ಕೊಂಡು ಹೋಗ್ಯಾರ ಅಂದ್ರೆ ನಾವು ಎಲ್ಲಾ ಕಡೆ ಅಡ್ಡಾಡ್ತೀವಿ, ಕೊಂಡವಾಡ ಅಲ್ಲೇ ಇಲ್ಲಿ ಹಾಕ್ಯಾರನ್ನು ಏನು ಮಾಡ್ಯಾರ ಅಂತ ಅದು ಅಡ್ಡಾಡ್ತೀವಿ. ಅವ್ರಿಗೆ ಆಕಳ ತೊಗೊಂಡು ಹೋಗ್ಯಾರ ಅನ್ನುವಂಥದ್ದು ಮನಸ್ಸಿನಾಗ ದುಃಖ ಆಗ್ಲಿಲ್ಲ. ಆಕಳದ ಕರುಗಳು ಇಲ್ಲಿ ಅದಾವ, ಅವು ಹಾಲು ಕುಡ್ಲಿಲ್ಲ ಅಂದ್ರೆ ಎಷ್ಟು ನೋವು ಆಕದ ಅಂತ ತಿಳ್ಕೊಂಡು ಆಕಳ ಕಳ್ಳರು ಬಂದು ಕದ್ದೊಯ್ದರು ಎನ್ನದಿರು, ಆಕಳನ್ನ ಕದ್ದಾರ ಅಂತ ತಿಳ್ಕೊಂಡು ಅನ್ನಕ್ ಹೋಗ್ಬೇಡ. ಅಲ್ಲಿ ಉಂಬಡೆ ಸಂಘ, ಇಲ್ಲಿ ಉಂಬಡೆ ಸಂಘ, ಇಲ್ಲಿ ಉಂಡ್ರು ಅವರ ಉಣ್ಣವ್ರ, ಕದ್ಕೊಂಡು ಹೋದವ್ರು ಅವರ ಅನ್ನ, ಅಲ್ಲಿ ಅವರ ಉಣ್ಣವ್ರ, ಎಲ್ಲೆಲ್ಲಿನೂ ಕೂಡಲ ಸಂಗಮ ದೇವನಾದಾನ. ಹಾಗಾಗಿ ಯಾರ ಆಕಳವನ್ನ ಕದ್ಕೊಂಡು ಹೋಗ್ಯಾರ ಅವ್ರನ್ನ ಹುಡುಕೊಂಡು ಹೋಗಿ ಈ ಎಲ್ಲ ಕರುಗಳನ್ನ ಅವ್ರ ಮನೆ ಕಟ್ಟಿ ಬರ್ರಿ ಅಂತ ತಿಳ್ಕೊಂಡು ಬಸವಣ್ಣವ್ರು ಕಳಿಸಿದ್ದಕ್ಕಾಗಿನೇ ಬಸವಣ್ಣನವರು ಇವತ್ತು ಜಗಜ್ಯೋತಿ ಆಗ್ಯಾರ. ಒಂದ್ ಜೋರು ಚಪ್ಪಾಳಿ ಹೊಡೆದ್ರೆ ಕೈ ನೋಯ್ತಾವನು. ಇವೆಲ್ಲ ಮಾರಲ್ ತಿಳ್ಕೊಬೇಕಲ್ಲ, ನಮಗೆ ಇವ್ಯಾವ ಅಪ್ಲೈ ಆಗೋದಿಲ್ಲ, ಹೆಂಗಾಗಿ ನೀವು ರಿಪ್ಲೈ ಕೊಡೋದಿಲ್ಲ, ನಮ್ಗೆ ಗೊತ್ತಾಕತಿ. ಅಪ್ಲೈ ಆದ ಕೂಡಲೇ ರಿಪ್ಲೈ ಆಗ್ಬೇಕಲ್ಲ, ಇಲ್ಲ ಅಂತಂದ್ರೆ ಸಪ್ಲೈಯರ್ ಆಗ್ಬೇಕದು. ನಮಗೆ ಶತಮಾನದಲ್ಲಿ ಒಂದು ದೊಡ್ಡ ವಚನ ಕ್ರಾಂತಿ ನಡೀತಿಲ್ಲಿ. ವಚನ ಸಾಹಿತ್ಯ ಬರಿಬೇಕಂತ ಬರೆದಿರುವಂಥ ಕಾವ್ಯಗಳಲ್ಲ, ಹಿಂಗ ಬರಿಬೇಕು ಹಿಂಗ ಇರಬೇಕು, ಅವ್ನು ಹಿಂಗೆ ತಿದ್ದೇ ಬರಿಬೇಕು ಅನ್ನುವಂಥ ಮಾತುಗಳಲ್ಲ. ಯಾವುದೋ ಕಟ್ಟಿ ಮೇಲೆ ಕುತ್ಕೊಂಡು ಸುಮ್ಮನೆ ಚರಿಸ್ತೆ ಮಾಡ್ಕೊಂತ ಬರೆದಿರ್ತಕ್ಕಂಥ ಮಾತುಗಳಲ್ಲ. ಅನುಭವ ಮಂಟಪ ಅನ್ನುವಂಥ ಒಂದು ದೊಡ್ಡ ಮಂಟಪದೊಳಗೆ ಕುತ್ಕೊಂಡು ಮರ ಮರ ಮತಣಿಸಿ ಅಗ್ನಿ ಹುಟ್ಟಿ, ಮರ ಮರ ಮತಣಿಸಿ ಅಗ್ನಿ ಹುಟ್ಟಿ ಸುತ್ತನ ತರುಮರಾದಿಗಳ ಸುಡಲಾಯಿತು. ಒಂದು ಮರ ಇನ್ನೊಂದು ಮರಕ್ಕೆ ತಿಕ್ಕಿ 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 ಅದರೊಳಗೆ ಬೆಂಕಿ ಹುಟ್ಟಿ ಆ ಬೆಂಕಿ ಆ ಮರವನ್ನು ಸುಟ್ಟು ಎಲ್ಲವೂ ಕಾಡು ನಾಶ ಆಗುವ ಹಂಗ ಆತ್ಮ ಆತ್ಮಗಳ ಮತನದಿಂದ ಅನುಭವ ಹುಟ್ಟಿ, ಆತ್ಮ ಆತ್ಮಗಳ ಘರ್ಷಣೆಯಿಂದ ಅನುಭವ ಹುಟ್ಟುತ್ತದ. ಯಾವಾಗ ಅನುಭವ ಹುಟ್ಟುತ್ತದ ಅವಾಗ ಮನುಷ್ಯ ಹೇಳಿದ್ದು ಕೇಳಕ್ಕೆ ಚಾಲೂ ಮಾಡ್ತಾನೆ. ಈಗ ನಾವು ಮುಂದೆ ಬರ್ರಿ ಅಂದ್ರೂ ಬರಂಗಿಲ್ಲ, ಆ ಕಡೆ ಕುಂದರ್ಬೇಡ್ರಿ ಅಂದ್ರೂ ಕುಂದ್ರಂಗಿಲ್ಲ. ಒಂದು ಸ್ಟಾರ್ ಚೀಟ, ಒಂದಿಷ್ಟು ಎಲ್ಲ ಅಡಿಕೆ, ಒಂದಿಷ್ಟು ತಂಬಾಕು ನಮ್ಮನ್ನು ಆಳಾಕತ್ತಾವ, ಏನು ಮಾಡೋಕ್ಕಾಕತ್ತೆ ಹೇಳಿ ನೋಡೋಣ.
ಕೆಲವು ಮಂದಿ ಕೇಳಿದ್ರೆ ಅವ್ರು ಅದನ್ನ ಅಂತಾರೆ, ಇಲ್ರಿ ಅದ್ರ ಒಂದಿಷ್ಟು ಬಾಯಾಗ ಇರ್ತೈತ್ರಿ, ಉಗುಳಕ್ಕೆ ತೊಂದರೆ ಆಕೈತೆ ಅಂತ ದೂರ ಕುಂತೀವಿ ಅಂತ. ಹೌದು ಮಾರಾಯ, ಒಂದು ತಾಸು ಬಿಟ್ಟಿರಕ್ಕಾಗೋಲ್ಲ ನಿನಗೆ. ಅದನ್ನ ತಾಸು ಬಿಟ್ಟಿರ್ಲಾರ್ದಷ್ಟು ನಮ್ಮನ್ನು ಆಳಕತ್ತವ ಅಂತಂದ್ರೆ ಯಾವ್ದು ಆಳಬೇಕಾಗಿತ್ತು, ಯಾವುದು ನಮ್ಮನ್ನ ಉದ್ಧಾರ ಮಾಡಬೇಕಾಗಿತ್ತು, ಅವು ನಮ್ಮನ್ನು ಆಳತಾ ಇಲ್ಲ, ಇವು ಎಲ್ಲ ಆಳಾಕತ್ತವ ನಮ್ಮನ್ನು. ಅಡ್ವರ್ಟೈಸ್ಮೆಂಟ್ ಕೊಡೋರ ದೊಡ್ಡ ದೊಡ್ಡ ಬಂಗ್ಲೆದೊಳಗದಾರ, ಅದನ್ನು ತಿನ್ನೋರ ಜೋಪಡಿ ಒಳಗದಾರ ಅಷ್ಟೆ. ಯಾವುದು ತಗೋಬೇಕು, ಯಾವ್ದು ತಿನ್ನಬೇಕು, ಯಾವ್ದು ಮಾಡಬೇಕು, ಯಾವ್ದು ಹಾನಿ ಎಲ್ಲ ಗೊತ್ತೈತಿ ಮತ್ತು ಮನುಷ್ಯನಿಗೆ. ತಂಬಾಕದ ಹೊಲದಾಗ ಹಾವು ಸಹಿತ ಹೆಜ್ಜೆ ಇಡೋದಿಲ್ಲ. ತಂಬಾಕು ಹೊಲದಾಗ ಹಾವು ಸಹಿತ ಹೆಜ್ಜೆ ಹಿಡಿಯಂಗಿಲ್ಲ. ದೊಡ್ಡ ದೊಡ್ಡ ಇದ್ರೊಳಗೆ ಒಂದಿಷ್ಟು ಪರ್ಮಿಷನ್ ತೊಗೊಂಡು ಒಂದು ಎರಡು ಗಿಡ ಹಾಕ್ತಾರೆ. ಯಾಕೆ ಹುಳು ಪುಡಿ ಬರಬಾರ್ದು, ಹಾವು ಬರಬಾರ್ದು ಅಂತ ತಿಳ್ಕೊಂಡು ತಂಬಾಕದ ಗಿಡ ಹಾಕ್ತಾರೆ. ಮತ್ತು ತಂಬಾಕದ ಗಿಡ ಇದ್ದಲ್ಲಿ ಹಾವ ಬರಂಗಿಲ್ಲ, ವಿಷದ ಪ್ರಾಣಿ ಅಂದ್ರೆ. ಮತ್ತು ಅದನ್ನು ಬಾಯಾಗ ಇಟ್ಕೊಂಡು ನಾವು ಅಡ್ಡಾಡ್ಕೊಂತ ಪ್ರವಚನಕ್ಕೆ ಬಂದಾಗ ಅದನ್ನು ಮಾಡೋದು, ಮತ್ತೊಂದು ಕಡೆ ಇದ್ದಾಗ ಅದನ್ನು ಮಾಡೋದು ಅಂದ್ರೆ ನಾವು ವಿಚಾರ ಮಾಡ್ಕೋಬೇಕಲ್ಲ. ಎಷ್ಟು ಒಂದಿಷ್ಟು ಕ್ಯಾನ್ಸರ್ ಆದವ್ರು ನೋಡ್ರಿ ನೀವು, ಗೊತ್ತಾಗ್ತದೆ. ಮನುಷ್ಯ ಗೊತ್ತಾಗಬೇಕಲ್ಲ. ಇಂಜುರಿ ಎಷ್ಟು ಟು ಹೆಲ್ತ್ ಅಂತ ಬರ್ದಿರ್ತಾರೆ ಅದ್ರ ಮೇಲೆ, ಸಿಗರೇಟ್ ಮೇಲೆ. ಆದರೂ ಅದನ್ನು ನಾವು ಬಿಡಾಕ್ತಾ ಇರಲ್ಲ, ಯಾಕಂದ್ರೆ ಹಂಗಾಗ್ಬಿಟ್ಟಿವಿ ನಾವು. ಶರಣರಾಗಿರ್ತಕ್ಕಂಥವ್ರು ಆತ್ಮಗಳ ಮತನದಿಂದ ಅನುಭವ ಹುಟ್ಟುತ್ತದ. ಅನುಭವ ಹುಟ್ಟಿ ಏನಾಗ್ತದ? ಗಿಡಗಳ ಘರ್ಷಣೆಯಿಂದ ಕಾಡು ನಾಶ ಆದ್ರೆ ಅನುಭವದಿಂದ ಮನುಷ್ಯನೊಳಗಿರುವಂಥ ಅವಗುಣಗಳು ನಾಶ ಆಗ್ತಾವೆ. ಮನುಷ್ಯನೊಳಗೆ ಅವಗುಣಗಳಂತ ಇರ್ತಾವಲ್ಲ, ಅವಗುಣಗಳು ಎಷ್ಟು ತುಂಬಿಕೊಂಡು ಅಂತ ಮಾಡ್ರಿ ನೀವು. ಎಲ್ಲದರಾಗೂ ತಪ್ಪು ಕಂಡುಹಿಡಿದ, ಯಾರ ಒಳ್ಳೇದು ಮಾಡಕತ್ರ ಅಂತಂದ್ರೆ ಅದಕ್ಕೊಂದು ಹೆಸರು ಇಡುದ. ಒಂದೊಂದು ಸಲ ಒಮ್ಮೊಮ್ಮೆ ಭಾಳ ದೊಡ್ಡ ಜ್ಞಾನಿ ಆಗಿಬಿಡ್ತೀವಿ. ಕಾರಣ ಏನು ಅಂತಂದ್ರೆ ಅನುಭವದ ಕೊರತೆ ಇರ್ತದೆ. ಭಾಳ ಹೇಳಿದರೆ ತಿಳ್ಕೊಬೇಕಂತಲ್ಲ. 12ನೇ ಶತಮಾನದೊಳಗೆ ನೋಡ್ರಿ, ದೇವರ ಭಾಷೆ ಯಾವುದಾಗಿತ್ತಂದ್ರೆ ಸಂಸ್ಕೃತ ಆಗಿತ್ತು. ದೇವರ ಭಾಷೆ ಸಂಸ್ಕೃತ. ಸಾಮಾನ್ಯರಿಗೆ ತಿಳಿಯದೇ ಇರತಕ್ಕಂಥ ಭಾಷೆ ದೇವವಾಣಿ ಸಂಸ್ಕೃತ ಆದಂಥ ಟೈಮ್ದೊಳಗೆ ದೇವವಾಣಿಯನ್ನು ಕನ್ನಡ ಮಾಡಿದವರು 12ನೇ ಶತಮಾನದ ಶರಣರು ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳಿಯಾಗಿಟ್ಕೋಬೇಕಾಗ್ತದೆ. ದೇವವಾಣಿಯನ್ನು ಕನ್ನಡವನ್ನಾಗಿ ಮಾಡಿಕೊಟ್ರು. ದೇವರಿಗೂ ಸಹಿತ ಕನ್ನಡವನ್ನು ಕಲಿಸಿಕೊಟ್ರು. ದೇವರಿಗೆ ಕನ್ನಡವನ್ನು ಕಲಿಸಿ ಕನ್ನಡ ಸಾಹಿತ್ಯದೊಳಗೆ ವಚನವನ್ನು ಬರೆದ್ರು. 12ನೇ ಶತಮಾನದೊಳಗೆ ವಚನ ಸಾಹಿತ್ಯವನ್ನು ಬರೀಬೇಕಾದ್ರೆ ಒಬ್ಬ ಸತ್ಯಕ್ಕ ಅನ್ನುವಂಥ ಹೆಣ್ಮಗಳ, ಮಾದಾರ ಚೆನ್ನಯ್ಯ ಅನ್ನುವಂಥ ಒಬ್ಬ ವ್ಯಕ್ತಿ, ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಹಡಪದ ಅಪ್ಪಣ್ಣ, ತುರುಗಾಯಿ ರಾಮಣ್ಣ, ಎಷ್ಟು ಮಂದಿ ವಚನಕಾರರು, ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ, ಇವರೆಲ್ಲರೂ ಒಂದೊಂದು ಜಾಗದಿಂದ ಒಂದೊಂದು ಜಾಗಕ್ಕೆ ಬಂದು ಬಂದು ಅದ್ಭುತ ವಚನಗಳನ್ನು ಬರೀತಾರೆ. ಆ ವಚನಗಳನ್ನು ಬರೆದ ನಂತರದಲ್ಲಿ ಅವುಗಳನ್ನ ಹೇಳ್ತಾರೆ. ಬಸವಣ್ಣನವ್ರಕ್ಕಿಂತ ಪೂರ್ವದೊಳಗೆ ಬರೆದಿರ್ತಕ್ಕಂಥ ವಚನಕಾರರಿಗೆ ಆದ್ಯ ವಚನಕಾರರು ಅಂತ ಕರೀತಾರೆ. ಆದ್ಯ ವಚನಕಾರರು ಅಂದ್ರೆ ಯಾರು ನೋಡ್ರಿ, ಬೊಮ್ಮಯ್ಯನವರು, ಕೇಶಿ ಕೊಂಡಗುಳಿ ಕೇಶಿರಾಜರಂಥವ್ರು, ಅದರ ಜೊತೆಗೆ ಜಡರ ದಾಸಿಮಯ್ಯನವಂಥವ್ರು, ಇವರೆಲ್ಲ ಆದ್ಯ ವಚನಕಾರರು. ಆದ್ಯ ವಚನಕಾರರ ಬಗ್ಗೆ ಅಪ್ಪ ಬಸವಣ್ಣನವರು ಒಂದು ಚಲೋ ಮಾತನ್ನು ಹೇಳ್ತಾರೆ. ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು.
ವಚನ ಸಾಹಿತ್ಯ ನಮ್ಗೆ ಬಿಟ್ಟಿಲ್ಲಮ್ಮ. ನಮಗೇನು ತಿಳುವಳಿಕೆ ಬೇಕಾಗಿತ್ತು ಅದ್ರಾಗೆ ಹೇಳ್ಯಾರ ಅವ್ರು. ಎಷ್ಟು ಚಲೋ ಕನ್ನಡ ಅವ್ರದ್ದು. ನಮ್ಗೆ ಇವತ್ತು ಅಷ್ಟು ಚಲೋ ಕನ್ನಡ ಬಳಸಕ್ಕೆ ಬರಂಗಿಲ್ಲ. ನಾವು ಮುಂಜಾನೆ ಹೊತ್ತಲೆ ಹೋಗ್ಬೇಕಾದ್ರೆ, ಮಂಜಾನೆ ಹೋಗ್ಬೇಕಾದ್ರೆ, ಮನೆ ಬರ್ಬೇಕಾದ್ರೆ ಹೆಂಗದಿಯವ ಅಂತ ಹೋಗಿರ್ತಾನೆ ಇವ. ಒಂದಿಷ್ಟು ಗದಿಗೆ ಹೋಗಿ ಎರಡು ಸಲ ಬ್ಯಾಗ್ ಹಾಕ್ಕೊಂಡು ಒಳಗೆ ಬಂದಂದ್ರೆ ಹೋಗ್ಬೇಕಾದ್ರೆ ಹೆಂಗದಿ ಗಂಗವ್ವ ಅಂದಾನ, ಹೊಳ್ಳಿ ಬರ್ಬೇಕಾದ್ರೆ ಹವ್ವಾರಿವು ಗಂಗವ್ವ ಅಂತ ಬಂದಾನ. ಏನು ಮಾಡ್ತೀರಿ? ಆ ಹೆಣ್ಮಗಳಂತಾಳ, ನಾ ಯಾಕೆ ಹವ್ವಾರ್ಲಿಪ್ಪ ಅಂತಾಳ ಆಕಿ. ಹವಾರಿವು ಅಂತ ತಿಳ್ಕೊಂಡು ಬರ್ತಾನಿವ. ಹಂಗಿಲ್ಲ. ನಮ್ಮ ವಚನ ಸಾಹಿತ್ಯವನ್ನ ಕನ್ನಡಕ್ಕ, ಕನ್ನಡ ಸಾಹಿತ್ಯಕ್ಕೆ ವಚನ ಸಾಹಿತ್ಯವೇ ಹೀರೋ. ಅದನ್ನು ತೆಗೆದು ಬಿಟ್ರೆ ನಮ್ಮ ಸಾಹಿತ್ಯ ಜೀರೋ ಅನ್ನುವಂಥ ಮಾತನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗೈತಿ. ಇವತ್ತು ಕನ್ನಡದ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ. ಒಂದು ಕಡೆ ಎನ್ನಡ, ಒಂದು ಕಡೆ ಎಕ್ಕಡ, ನಡು ಬಿದ್ದು ಸಿಕ್ಕು ಒದ್ದಾಡಕತ್ತದ ನಮ್ಮ ಕನ್ನಡ. ಕನ್ನಡವನ್ನು ಉಳಿಸ್ತೀನಿ, ಕನ್ನಡವನ್ನು ಬೆಳೆಸ್ತೀನಿ, ಕನ್ನಡವನ್ನು ನಾನು ಬದುಕಿಸ್ತೀನಿ ಅನ್ನೋರು ಭಾಳ ಮಂದಿ ಅದಾರ. ಈ ಉಳಿಸ್ತೀನಿ ಬೆಳೆಸ್ತೀನಿ ಅನ್ನೋರು ಮಧ್ಯದೊಳಗೆ ಕನ್ನಡವನ್ನು ನಾವು ಒಂದಿಷ್ಟು ಶುದ್ಧ ಮನಸ್ಸಿನಿಂದ ಬಳಸ್ತೀನಿ ಅನ್ನೋರ ಸಂಖ್ಯೆ ಹೆಚ್ಚಾತಂದ್ರೆ ಕನ್ನಡಕ್ಕೆ ಅಭಿಮಾನ ಇನ್ನೂ ಹೆಚ್ಚಾಕೈತೆ ಅನ್ನುವಂಥದ್ದನ್ನು ನಾವೆಲ್ಲ ವಿಚಾರ ಮಾಡ್ಕೋಬೇಕಾಗ್ತದೆ. ಯಾವ ಸಾಹಿತ್ಯ ನಮ್ಮ ಮಕ್ಕಳಿಗೆ ಏನಾದ್ರೂ ಆದ್ರೆ ಫಸ್ಟ್ ನೀವು ಮುಂಜಾನೆ ಹೊತ್ತಲೆ ಮಮ್ಮಿ ಪಪ್ಪ ಇವೇನು ಚಲೋ ಮಾಡಿವಲ್ಲ, ಅವ್ವ ಏನ್ರಿ ಹುಟ್ಟಿರುವಂಥ ಆಕಳ ಕರುನು ಸಹಿತ ಅವ್ವ ಅಂತ ಕರೀತದ, ಅಂಬ ಅಂತ ಕರೀತದ. ನಾವು ಕಾನ್ವೆಂಟ್ ಸಾಲಿಗೆ ಹಾಕಿದ್ವಿ ಅಂದ್ರೆ ಇಂಗ್ಲೀಷ್ ಕಲ್ಸಕ್ಕೆ ನಮ್ದೇನು ತೊಂದರೆ ಇಲ್ಲ, ಅದೊಂದು ಜಾಗತಿಕ ಭಾಷೆ ಐತಿ. ಅದರೊಳಗೆ ಕನ್ನಡದಾಗಿರ್ಲಾರ್ದಂಥದ್ದೇನು ಇಂಗ್ಲೀಷ್ನಾಗಿಲ್ಲ, ಇದನ್ನ ತಲೆಗೆ ಇಟ್ಕೊಳ್ರಿ ನೀವು. ಕನ್ನಡ ಸಾಹಿತ್ಯ ಭಾಳ ದೊಡ್ಡ ಸಾಹಿತ್ಯ ಅದ, ಭಾಳ ದೊಡ್ಡ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕದ. ಈ ಇಂಗ್ಲೀಷ್ ಸಾಹಿತ್ಯದಕ್ಕಿಂತನೂ ಹೆಚ್ಚು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಕನ್ನಡ ಸಾಹಿತ್ಯದೊಳಗದ. ನಮ್ಮ ಮನೆಯ ಕಿಟಕಿಗಳು, ಒಂದು ಮನೆಗೆ ಕಿಟಕಿ ಇರ್ತದ, ಇನ್ನೊಂದು ತೊಲೆಬಾಗಿಲು ಇರ್ತದ. ನಮ್ಮ ಇಂಗ್ಲೀಷ್ ಹೇಗಿರ್ಬೇಕಂದ್ರೆ ನಮ್ಮ ಮನೆಯ ಕಿಟಕಿಗಳ ಹಾಗೆ ಇಂಗ್ಲೀಷ್ ಇರಬೇಕು, ನಮ್ಮ ಮನೆ ಹೆಬ್ಬಾಗಿಲು ಮಾತ್ರ ಅದು ಕನ್ನಡವೇ ಆಗಿರ್ಬೇಕು ಅನ್ನುವಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಕನ್ನಡವನ್ನು ಬಳಸಬೇಕು. ಕನ್ನಡವನ್ನು ಬಳಸಿದಾಗಟ್ಟ ಬೆಳೀತದ. ನೀವು ಬಳಸಲಿಲ್ಲ ಅದು ಬೆಳಿಲಿಲ್ಲ. ನೋಡ್ರಿ, ಟ್ಯೂಬು, ಲೈಟು, ಫ್ರಿಜ್ಜು, ಫ್ಯಾನ್ ಎಲ್ಲ ಒಂದರ ಅದಾವನ್ ಕನ್ನಡ ಅದಾವನ್ರಿ, ಎಲ್ಲವೂ ಅವ. ಮತ್ತು ನಿಮ್ಗರ ಈ ಪಾಪ ಈಗ ಸಿಟ್ಯಾಗ ಹೋಗಿ ನೋಡ್ತೀರಿ, ಸಿಟ್ಯಾಗ ಹೋಗಿ ನೋಡಿದ ಕೂಡಲೇನ ಅಲ್ಲಿ ಅವರು ಮಮ್ಮಿ ಡ್ಯಾಡಿ ಮಮ್ಮಿ ಡ್ಯಾಡಿ ಅನ್ನೋದು ಕೇಳಿದ ಕೂಡಲೇ ಈ ಹಳ್ಳಿಯಾಗಿದ್ದ ಹೆಣ್ಮಗು ಸುಮ್ಮನೆ ಇರ್ಬೇಕಿಲ್ಲ. ಈಕಿಗೆ ಮಮ್ಮಿ ಅಂದ್ರೂ ಗೊತ್ತಿಲ್ಲ, ಡ್ಯಾಡಿ ಅಂದ್ರೂ ಗೊತ್ತಿಲ್ಲ ಪಾಪ. ಅವ್ರ ತಂಗಿ ಮಕ್ಕಳು ಸಿಟ್ಯಾಗ ಕೊಟ್ಟಿತ್ತು. ಅವ್ರ ತಂಗಿ ಮಕ್ಕಳ ಹೊಳ ಬಳ ಮಮ್ಮಿ ಡ್ಯಾಡಿ ಮಮ್ಮಿ ಡ್ಯಾಡಿ ಅನ್ನೋದು ಕೇಳಿ ನನ್ನ ಮಕ್ಕಳಿಗೆ ಯಾಕೆ ಕೊಡಬಾರ್ದು ನಾ ಟ್ರೈನಿಂಗ್ ಅಂತ ತಿಳ್ಕೊಂಡು ಅಲ್ಲಿ ಹೋದಾಗ ಟ್ರೈನಿಂಗ್ ಕೊಟ್ಟಾಳ. ನೋಡು, ನಾಳೆಯಿಂದ ನೀ ನನಗೆ ಡ್ಯಾಡಿ ಅನ್ಬೇಕು, ನಿಮ್ಮ ಅಪ್ಪ ಮಮ್ಮಿ ಅನ್ಬೇಕು ಅಂತ ಕೊಟ್ಲ ಟ್ರೈನಿಂಗ್. ಯಾರಿಗೆ? ಮಕ್ಕಳಿಗೆ. ಅವಕ್ಕೇನು ಗೊತ್ತು, ಅವು ಮಕ್ಕಳು ಹಸಿ ಗಾಡಿ ಇದ್ದಂಗೆ, ಅವು ಏನು ಹೋಗಿದ್ರು ಸಿಕ್ಕೋತಾವ ಅವ್ರಿಗೆ, ಏನು ಹೋಗಿದ್ರು ಸಿಕ್ಕೋತಾವ. ಮಮ್ಮಿ ಡ್ಯಾಡಿ ಅಂದ ಕೂಡಲೇ ಹಾಂ ನಿನಗೆ ಡ್ಯಾಡಿ ಅಂತೀವಿ, ನಾಳೆ ಅವ್ಗೆ ಮಮ್ಮಿ ಅಂತೀವಿ ಅಂತ ತಿಳ್ಕೊಂಡು ಚಾಲೂ ಮಾಡಿದ್ವು. ಅವ್ರ ಅಪ್ಪಗೆ ಗೊತ್ತಿಲ್ಲ ಮಮ್ಮಿ ಡ್ಯಾಡಿ ಅಂದ್ರೆ. ಏನೋ ಮನೆ ಓಪ್ಲಿಂಗ್ ಹೋಗ್ಬೇಕಾದ್ರೆ ಭಾರಿ ಚಂದ ಅಪ್ಪ ಅವ್ವ ಅಂತ ಹೋಗಿದ್ರಿ, ಹೊಳ್ಳಿ ಹಿಂಗೆ ಬರೋದ್ರಾಗ what A difference ಅಂದವ. ಏ ಇದು ಹಿಂಗೆ ಇದು, ಇನ್ ಮೇಲಿಂದ ಮಮ್ಮಿ ಅಂತ ನೀನು, ಆಕೆ ಡ್ಯಾಡಿ.
ಮಮ್ಮಿ ಡ್ಯಾಡಿ ಅಂತ ಕೊಟ್ಟಾರ. ಇದು ಅವ್ರಿಗೇನು ಸಮಸ್ಯೆ ಆಗಿದ್ದಿಲ್ಲ, ಅವ್ರ ಸಮಸ್ಯೆ ಆಗಿದ್ದಿಲ್ಲ. ಯಾವಾಗ ಯಾರೋ ಪಾಪ ಯಾರನ್ನ ಮಾತಾಡ್ಸಕ್ಕಂತ ತಿಳ್ಕೊಂಡು ಈಕಿ ಒಳಗೆ ರೊಟ್ಟಿ ಬಡಿಯಾಕತ್ತಾಳ, ಇವ ಕ್ಷೌರ ಮಾಡಿಸ್ಕೊಳಕ್ ಇದಕ್ಕೆ ಹೋಗ್ಯಾನ. ಎಲ್ಲೇ ಕ್ಷೌರ ಮಾಡಿಸ್ಕೊಳ್ಳೋ ಅಂಗಡಿಗೆ ಹೋಗ್ಯಾನ ಇವ. ಯಾರೋ ಒಬ್ಬ ಇವನು ಭೇಟಿ ಆಗಾಕಂತ ಬಂದಾನ. ಮನೆ ಮುಂದೆ ನಾಯಿ ಕಟ್ಟ್ಯಾರ. ನಾಯಿ ಬಂದ್ವಲ್ಲ, ನಾಯಿ ಬಂದ ಕೂಡಲೇ ಮನ್ಯಾಗ ಯಾರಾದ್ರಿ ಅಂದವ. ಮನ್ಯಾಗ ಯಾರಾದ್ರಿ ಅಂದ ಕೂಡಲೇ ಹುಡುಗರು ಊಟ ಆಡಕತ್ತಿದ್ವಲ್ಲ, ಮನ್ಯಾಗ ಯಾರು ಇರ್ಬೇಕು ಅವ್ರು ಅದಾರ ತವ್ರು ಹೇಳ್ರಿ ಅಂದ್ರೆ ಅವ್ರ ಹುಡುಗರು ಮನ್ಯಾಗ ಯಾರು ಇರ್ಬೇಕು ಅವ್ರು ಅದಾರ, ಅವ್ರು ಅದಾರ. ಏ ನಿಮ್ಮ ಡ್ಯಾಡಿ ಎಲ್ಲಿ ಹೋಗ್ಯಾನ? ಏನ್ರಿ ತಿಳಿದೈತೆ ಹೌದಿಲ್ಲ ನೀವು? ಈಗ ಒಂದು ಸ್ವಲ್ಪ ಎತ್ತರ ಆಗಾಕತ್ತೀರಿ ನೀವು. ಹೇಳಿದ ಮೇಲೆ ಆಮೇಲೆ ಟ್ಯೂಬ್ಲೈಟ್ ಇದ್ದಂಗೆ ಪಕ್ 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 ಹತ್ತಿ ಆಮೇಲೆ ತಿಳಿದು ನಿಮ್ಮ ಡ್ಯಾಡಿ ಎಲ್ಲಿ ಹೋಗ್ಯಾನ ಸಹಜವಾಗಿ ಕೇಳ್ಬೇಕಲ್ಲ. ಮತ್ತೆ ಅವ ಬಂದ, ನಿಮ್ಮ ಡ್ಯಾಡಿ ಎಲ್ಲಿ ಹೋಗ್ಯಾನ? ನಮ್ಮ ಡ್ಯಾಡಿ ಒಲಿ ಮುಂದೆ ಕುತ್ಕೊಂಡು ರೊಟ್ಟಿ ಬಡಿಯಾಕತ್ತೈತ್ರಿ ಅಂತ. ಮತ್ತೆ ಒಲಿ ಮುಂದೆ ಕುತ್ಕೊಂಡು ಡ್ಯಾಡಿ ರೊಟ್ಟಿ ಬಡಿಯಾಕತ್ರ ನಿಮ್ಮ ಮಮ್ಮಿ ಏನ್ ಮಾಡಾಕತ್ತಾಳ? ಅದು ಕ್ಷೌರದ ಅಂಗಡಿಗೆ ಹೋಗೈತ್ರಿ ಅಂತ. ಹುಚ್ಚಿಡಿತವಂಗ ಬಂದವಂಗ. ಅವ್ ನಾಯಿ ಕಡ್ಸ್ಕೊಂಡು ಹೋಗುದು ಚಲೋ ಅಂದವ ಇವ್ರ ಮಾತು ಕೇಳ್ಕೊಂಡು. ಇಟ್ಟು ಅನ್ನೋದ್ರಾಗ ಅವ ಓಡ್ ಬಂದ, ಏನೋ ಮರೆ ನಿನ್ನ ಮಕ್ಳು ಮತ್ತೆ ಏನೇನೋ ರೊಟ್ಟಿ ಬಡಿಯಾಕತ್ತ ಅಂತ ಹೇಳ್ತಾರ, ಮಮ್ಮಿ ಎಲ್ಲಿ ಅಂತ ಕೇಳಿದ್ರೆ ರೊಟ್ಟಿ ಬಡಿತಾವ. ಮತ್ತೆ ಅದನ್ನ ನೋಡಿದ್ರೆ ಹಿಂಗೆ ಏನಿದು ವಿಚಿತ್ರ ಅಂದಾಗ, ಏ ಮಮ್ಮಿ ಡ್ಯಾಡಿ ಅಂದವ. ಅಂದ್ರೆ ನಾವು ಕಲ್ಸಾಕತ್ತಿದ್ದನ್ನ ಕೆಲಸ ಅಮ್ಮ ಅಂತ ಕರೆಸ್ರಿ ನೋಡೋಣ, ಅಪ್ಪ ಅಂತ ಕಲಿಸ್ರಿ ನೋಡೋಣ. ಕೆಲವು ಮಂದಿ ಅಪ್ಪ ಅಮ್ಮ ಅನ್ನೋದು ಯಾಕೆ ಬಿಟ್ಟಾರ ಅಂದ್ರೆ, ಈಗ ನೋಡ್ರಿ ನೀವು ಡ್ಯಾಡಿ ಅಂದ್ರೆ ಡ್ಯಾಡಿ ಅನ್ನೋದು ಶಬ್ದದಾಗ ಏನೈತೆ ಅಂದ್ರೆ, ಕೆಲವು ಮಂದಿ ಹೆಣ್ಮಕ್ಳು ಅಂತಾರೆ, ಇಲ್ಲ ತುಟಿಗೆ ಹಚ್ಕೊಂಡು ಲಿಪ್ಸ್ಟಿಕ್ ಅವು ಕೂಡ್ತಾವು, ಡ್ಯಾಡಿ ಅನ್ಲಿಲ್ಲ ಅಂದ್ರೆ ಕೂಡಂಗಿಲ್ಲ. ಅಪ್ಪ ಅಂದ್ರೆ ನೀವು ಎರಡು ತುಟಿ ಕೂಡ್ತಾವ, ಲಿಪ್ಸ್ಟಿಕ್ ಕಾಳಾಕೈತಿ. ಡ್ಯಾಡಿ ಅಂದ್ರೆ ಕೂಡಂಗಿಲ್ಲ, ಅದಕ್ಕೆ ಡ್ಯಾಡಿ ಅಂತವ ಅಂತ ಹೇಳ್ತಾರೆ ಭಾಳ ಮಂದಿ. ಹಿಂಗೂ ವಿಚಾರ ಮಾಡೋರು ಅದಾರ. ನಾವು ಕನ್ನಡವನ್ನು ಕಲಿಸ್ಬೇಕಲ್ಲ ರೀ. ಯಾರು ತಿಳ್ಕೊಬೇಕು ಇದನ್ನು? ಕನ್ನಡದ ವಚನಗಳನ್ನು ಓದಬೇಕು, ಕನ್ನಡದ ವಚನ ಸಾಹಿತ್ಯವನ್ನು ತಿಳ್ಕೊಬೇಕು. ಬರೀ ಮತ್ತೊಬ್ಬರ ಬುದ್ಧಿ ಹೇಳ್ಕೊಂತ ಹೋಗಬಾರ್ದು. ನಮ್ಮಲ್ಲಿ ಆಚರಣೆ ಎಷ್ಟು ಮಾಡಿವಪ್ಪ ನಾವು ವಚನ ಸಾಹಿತ್ಯದ ಬಗ್ಗೆ, ನಾವು ಎಷ್ಟು ವಚನ ಸಾಹಿತ್ಯವನ್ನು ಓದ್ಕೊಂಡಿವಿ, ಎಷ್ಟು ತಿಳ್ಕೊಂಡಿವಿ. ಮನೆಗೆ ಯಾರಾದರೂ ಬಂದರೆ ನಿಮ್ಮ ಟಿವಿ ಮುಂದೆ ರಿಮೋಟ್ ಅವ್ರ ಕೈಯಾಗ ಕೊಟ್ಟು, ನಾ ಟೀ ಮಾಡ್ಕೊಂಬರೋದಕ್ಕಿಂತ ಮುಂಚೆಗೆ, ನಾ ಟೀ ಮಾಡ್ಕೊಂಬರೋದಕ್ಕಿಂತ ಮುಂಚೆಗೆ ತಗೊಳ್ರಿ ನೀವು ಇದನ್ನು ರಿಮೋಟ್ ಹಚ್ಕೊಂಡು ಟಿವಿ ನೋಡ್ಕೊಂಡು ಕುಂದ್ರಿ ಅನ್ನೋದಕ್ಕಿಂತ ಒಂದು ಸಣ್ಣ ವಚನದ ಪಾಕೆಟನ್ನು ತೆಗೆದುಕೊಂಡ್ಬಂದು ಮನ್ಯಾಗ ಇಟ್ಕೊಂಡು, ಸಣ್ಣ ಸಣ್ಣ ಸೈಜಿನ ಪುಸ್ತಕ ಸಿಗ್ತಾವ, ಮನ್ಯಾಗ ಹೋಗಿ ಟಿವಿ ಮಾಡ್ಕೊಂಬರೋದಕ್ಕಿಂತ ಪೂರ್ವದೊಳಗೆ ಇದ ಮನ್ಯಾಗ ಕುತ್ಕೊಂಡು ಸೋಫಾ ಸೆಟ್ ಮ್ಯಾಗ ಕುತ್ಕೊಂಡು ನಾಲ್ಕು ವಚನ ಓದ್ಕೊಂತ ಕುಂದ್ರಿ ಅಂದ್ಬಿಟ್ಟಿದ್ರೆ ವಚನ ಸಾಹಿತ್ಯ ಎಷ್ಟೋ ಬೆಳೀತಿತ್ತು ಅನ್ನುವಂಥದ್ದು ನಾವೆಲ್ಲರೂ ತಲೆಯಾಗ ಇಟ್ಕೊಳ್ಬೇಕಾಗ್ತದೆ. ಬರೇ A for apple, B for ball, C for cat, D for ಇದನ್ನು ಬಿಟ್ಟರೆ ಬೇರೆ ಕಲ್ಸಂಗಿಲ್ಲ ನಾವು ನಮ್ಮ ಮಕ್ಕಳಿಗೆ. ನಮಗೆ E for apple, B for ball ಇದನ್ನು ಇಂಗ್ಲೀಷ್ ಕಲಿಸ್ಬೇಡ್ರಿ ಅಂತ ಹೇಳಕತ್ತಿಲ್ಲ ನಾನು. A for Allama Prabhu, B for Basavanna, C for Channa Basavanna, D for Danamma ಅಂತ ತಿಳ್ಕೊಂಡು ಕಲಿಸಿಬಿಟ್ಟಿದ್ರೆ ವಚನ ಸಾಹಿತ್ಯನೂ ಉಳಿತಿತ್ತು, ನಮ್ಮ ಕನ್ನಡನೂ ಉಳಿತಿತ್ತು, ಇಂಗ್ಲೀಷನು ನಿಮ್ಗೆ ಗೊತ್ತಾಗ್ತದೆ. ಇದನ್ನ ಯಾಕೆ ನಾ ಹೇಳಕತ್ತೀನಿ ಅಂದ್ರೆ, ದೇವರಿಗೆ ಕನ್ನಡವನ್ನ ಕಲಿಸಿದವರು ಅದಕ್ಕೆ ಬಸವಣ್ಣವ್ರಂತಾರ. ಆದ್ಯರ ವಚನ ಅಂದ್ರೆ ಅವ್ರು ಹೇಳ್ತಾರೆ ಏನಂತಂದ್ರೆ, ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮಳಲು. ಯಾರಿಗಾರ ಅರ್ಥ ಆಕತ್ತೇನಿ ಇದು? ಹಾಲು ತೊರೆ ಹೆಂಗ ಒಂದು ಹಳ್ಳ ಹರಿಯಾಕತ್ತಿರ್ತದಲ್ಲ, ಹಳ್ಳದಾಗ ಏನಿರ್ತದ? ನಡುವು ನೀರು ಹರಿತಿರ್ತದ, ಬುಡಕ ಉಸುಗಿರ್ತದ, ಮ್ಯಾಗ ತೊರೆ ಹರಿತಿರ್ತದ, ಎಡಕ ಬಲಕ ಒಂದು ದೊಡ್ಡ ಇದು ಬಿದ್ದಿರ್ತದ. ಅದಕ್ಕೆ ಆ ಕಡೆನೂ ಗಾಡಿ ಇರ್ತದ, ಈ ಕಡೆನೂ ಗಾಡಿ ಇರ್ತದ. ಹೆಂಗ ಹರಿತದಲ್ಲ ಹಂಗ ಹಾಲಿನ ಹಳ್ಳ ಹರಿಯಾಕತ್ತದ.
ಅದಕ್ಕೆ ಬೆಲ್ಲದ ಕೆಸರ, ಒಳಗಿದ್ದ ಕೆಸರು ಯಾವ್ದೈತಂದ್ರೆ ಬೆಲ್ಲದ ಕೆಸರ ಐತಿ. ಸಕ್ಕರೆಯ ಮಳಲು, ಒಳಗಿದ್ದ ಉಸುಗು ಯಾವ್ದೈತಿ ಅಂದ್ರೆ ಸಕ್ಕರೆಯ ಮಳಲು ಐತಿ. ತವರಾಜನ ನೊರೆ ತೆರೆಯಂತೆ, ದೊಡ್ಡ ದೊಡ್ಡ ತೊರೆಗಳು ಹೆಂಗ್ ಬರಾಕತ್ತಾವ ಅಂದ್ರೆ ದೊಡ್ಡ ದೊಡ್ಡ ಸಕ್ಕರೆ ಪಾಕದಾಗ ರೆಡಿ ಆಗಿ ಹೆಂಗ್ ಬರ್ತಿರ್ತದಲ್ಲ ಹಂಗ ಬರಾಕತ್ತದ. ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪು ನೀರ ನುಂಬುವಂತ ವಿಧಿ ಅಂತ ಐತೆನ್ನ ಮತಿ ಕೂಡಲ ಸಂಗಮ ದೇವ. ಇಷ್ಟು ದೊಡ್ಡ ಆದ್ಯರ ವಚನ ಇಲ್ಲಿ ಇರಬೇಕಾದ್ರೆ ನಾನು ಹೋಗಿ ಮತ್ತೊಂದು ಬಾವಿ ತಗೊಂಡ್ರೆ ಮಗ್ಗಲ್ಲಾಗನ ಹಾಲಿನ ಹಳ್ಳ ಹರಿಯಾಕತ್ತದ, ಸಕ್ಕರೆಯ ಮಳಲದ, ಬೆಲ್ಲದ ಕೆಸರದ, ತವರಾಜದ ನೊರೆ ತೆರೆಯಂತೆ ಹರಿಯಾಕತ್ತದ. ಇದರ ಮಗ್ಗಲ್ಲಾಗ ನಾ ಯಾಕೆ ಅದನ್ನ ಕೂಡ್ಲಿ ಅಂತ ಕೆಲವು ಮಂದಿ ಹಂಗೆ ಶಟ್ಕೊಳ್ಳೋರು ಅದಾರ. ಏನಂದ್ರೆ ನಮಗ ಅದಕ್ಕೆ ಸಂಬಂಧ ಇಲ್ರಿ, ನಾವ್ಯಾಕೆ ಅಲ್ಲಿ ಬರೋನು, ಅಲ್ಲೋ ಮಗ್ಗಲ್ಲಾಗದೆ ಐತಿ ಅದು ಮತ್ತೆ ಬಾವಿ ತೋಡ್ತಿ, ಏ ಬಾವಿ ತಮ್ಮ ತೋಡೋ ಸಂಬಂಧ ಅಲ್ಲ, ಅದನ್ನ ಕುಡಿಯಕ್ಕೆ ನನಗೆ ಇಷ್ಟ ಇಲ್ರಿ, ನನಗೆ ಸಂಬಂಧ ಇಲ್ಲ ಅದಂತ. ಹಂಗಂದ್ರೆ ಕೆರೆ ಕುಟ್ಟಾಗ ಶಟ್ಕೊಟ್ರೆ ನಾರೋದೇ ಯಾರದು ವಿಚಾರ ಮಾಡ್ಕೋಬೇಕಲ್ಲ. ಅದನ್ನು ಇಷ್ಟೆಲ್ಲ ಇದ್ದಾಗನು ಪಕ್ಕದಾಗ ಒಂದು ಬಾವಿ ತೋಡಿದವ, ಇಲ್ಲೇ ಬೇಕಾದಂಗೆ ಐತಿ, ಕುಡಿದು ಹೋಗ್ಬೋದಾಗಿತ್ತು ಅದನ್ನ. ಆದ್ರೆ ಕೆಲವು ಮಂದಿ ಕುಡಿದು ಹೋಗೋದು, ಯಾರು ಉಳಿಸ್ಕೊಂಡು ಬಂದಾರ, ಯಾರು ಬೆಳೆಸ್ಕೊಂಡು ಬಂದಾರ, ಅದನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸ ನಾವು ಮಾಡ್ಬೇಕಲ್ಲ. ಅದ್ರ ಮಗ್ಗಲ ಹೋಗಿ ಒಂದು ಬಾವಿ ತೆಗೆದಂತೆ, ಆ ಬಾವಿಯಾಗ ನೀರು ಉಪ್ಪು ಬಂತಂತ, ಉಪ್ಪಿನ ನೀರು ಬಂತ. ಬೇರೆ ಬಾವಿಯ ತೋಡಿ ಉಪ್ಪು ನೀರ ನುಂಬುವ ವಿಧಿಯಂತ ಐತೆನ್ನ ಮತಿ ಕೂಡಲ ಸಂಗಮ ದೇವ. ಯಾರೋ ಒಬ್ರು ಬೆಳೆಸ್ಯಾರ ಈ ಧರ್ಮವನ್ನು, ಎಷ್ಟು ಚಲೋ ಬೆಳೆಸ್ಕೊಂಡ್ ಬಂದಾರ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕಲ್ಲ. ದಾರ್ಯಾಗ ಹೋಗ್ಬೇಕಾದ್ರೆ ಕಾಡು ದಾರಿ ಒಳಗೆ ಹೊಂಟಿದ್ದ, ಹಿಂಗ್ ದಾರಿ ಒಳಗೆ ಹೋಗ್ಬೇಕಾದ್ರೆ ಅಡವಿ ಒಳಗೆ ಹೊಂಟಿದ್ದ, ಬಾಯಾಗ ನೀರಡಿಕೆ ಆಯ್ತು. ನೀರಡಿಕೆ ಆಯ್ತು ಅಂತ ಕೂಡ್ಲೇನ ಅವ ನೀರು ಆ ಕಡೆ ಈ ಕಡೆ ನೋಡಿದ, ಎಲ್ಲಿ ನೀರು ಸಿಗ್ಲಿಲ್ಲ. ಅಲ್ಲೇ ಪಕ್ಕದಾಗನ ಒಂದು ಒರತಿ ತೆಗೆದ. ಹಿಂಗೆ ಒರತಿ ಇರ್ತಿದ್ವಲ್ಲ ಹಳದಾಗ ಒರತಿ ತೆಗಿತಿದ್ರಿಲ್ಲ ನೀವು, ಹಂಗೆ ಒರತಿ ತೆಗೆದ, ನೀರು ಕುಡ್ದ. ನೀರು ಕುಡಿದು ಮನಸ್ಸು ಹೇಳ್ತು, ಒರತಿ ತೆಗೆದಿದಿ ಇನ್ನೇನು ಬೇಕು, ಮುಚ್ಚಿ ಹೋಗೋದನ ಅಂತ ಹೇಳ್ತದ ಮನಸ್ಸು. ಮುಚ್ಚಿ ಹೋಗಂದ ಕೂಡಲೇ ಅವನ ಮನಸ್ಸು ಇನ್ನೊಮ್ಮೆ ಹೇಳ್ತದ, ಇಲ್ಲ ತೆಗದಿನ ಕರೆ ತೆಗದಿನಿ, ಈ ಟೈಮ್ದಾಗ ಮುಚ್ಚಿ ಹೋದ್ರೆ ನಾಳೆ ಮತ್ತೆ ಇದ ದಾರ್ಯಾಗ ಯಾರು ಒಬ್ಬರು ಬರ್ತಾರೆ, ಅವ್ರು ಬಂದಂಥ ಟೈಮ್ದೊಳಗೆ ಇಲ್ಲೇ ನೀರಡಿಕೆ ಆಯ್ತಂದ್ರೆ ಮತ್ತೊಂದು ಯಾಕೆ ತೆಗಿಬೇಕು ಅವರು, ಇದನ್ನ ಸ್ವಚ್ಛ ಇಟ್ಟು ಹೋಗೋಣ ಅಂತ ತಿಳ್ಕೊಂಡು ಮತ್ತೊಮ್ಮೆ ಮ್ಯಾಗಿನ ನೀರೆಲ್ಲ ಕಲಕ್ ಮಾಡಿ ಸ್ವಚ್ಛಂಗಿಟ್ಟು ಅವ್ ಮುಂದೆ ಹೋದ. ವರ್ತಿ ತೆಗೆದ ಒಬ್ಬ ಹೋದಾನ ಹೋದಿಲ್ಲ, ಅವ ತೆಗೆದು ಮತ್ತೊಬ್ಬರಿಗೆ ಅನುಕೂಲ ಆಗಲಿ ಅಂತ ಹೋದ. ಮುಂದೆ ಮತ್ತೊಬ್ಬ ಅದ ದಾರಿ ಒಳಗೆ ಬಂದ, ಅದ ದಾರಿ ಒಳಗೆ ಬಂದು ಹೊಂಟಿದ್ದ, ಅದ ಜಾಗದಾಗ ನಾವು ನೀರಡಿಕೆ ಆಯ್ತು. ಅವ ನೋಡ್ತಾನ, ಪಟ್ನ ನೀರು ಕಾಣ್ತು, ಯಾವ ಪುಣ್ಯಾತ್ಮ ಇದನ್ನ ತೆಗೆದಿಟ್ಟು ಹೋಗ್ಯನಪ್ಪ, ಈ ನಾರೇ ನೀರನ್ನು ಕುಡಿಬೇಕಲ್ಲ ಅಂತ ತಿಳ್ಕೊಂಡು ಮ್ಯಾಗಿಂದೆಲ್ಲ ಸ್ವಚ್ಛ ಮಾಡಿ 2 ನಿಮಿಷ ವೇಟ್ ಮಾಡಿ ಆ ನೀರು ಕುಡಿದು ಅವ ಮುಂದೆ ಹೋದ. ಮುಂದೆ ಮೂರನೇ ಒಬ್ಬ ಬಂದು ನೋಡ್ರಿ ಅಲ್ಲೇ ಪುಣ್ಯಾತ್ಮ, ಅವಾಗ ನೀರಡಿಕೆನಾಗಿಲ್ಲ, ನೀರು ಕುಡಿಬೇಕಂತ ಅನಿಸಿಲ್ಲ. ಹಿಂಗೆ ಬಂದು ನೋಡಿದ, ಕಾಲಾಗ ಇದನ್ನ ನೋಡಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಕಾಲಾಗ ಒರ್ತಿ ತಕೊಂಡು ಕುಂತ್ರಿ ಇಂಥವ್ರೆಲ್ಲ ಕುಡಿಯೋರು ಯಾರು ಅಂತ ಅವ್ ಕಾಲಲ್ಲಿ ಮುಚ್ಚಿ ಹೋದಂತವ. ಏನು ಮಾಡ್ತೀರಿ, ಮುಚ್ಚಿ ಹೋದಲ್ಲ, ಅದ್ರಾಗ ಏನು ದೊಡ್ಡಸ್ತನ ಅದ, ಏನು ದೊಡ್ಡವ ಅಂದೇನು ಊರಾಗ ಮುಚ್ಚಿ ಹೋಗವ. ಜಗತ್ನಾಗ ತಲೆಯಾಗ ಇಟ್ಕೊಳ್ರಿ, ಜಗತ್ತನ್ನ ಕೂಡ್ಸೋರಿಗೆ ಭಾಳ ಬೆಲೆ ಅದ, ಜಗತ್ತನ್ನ ಒಡೆಯವ್ರಿಗೆ ಬೆಲೆ ಇಲ್ಲ. ಜಗತ್ನಾಗ ಒಳ್ಳೇದು ಮಾಡೋರಿಗೆ ಬೆಲೆ ಅದ, ಕೆಟ್ಟವ್ರಿಗೆ ಬೆಲೆ ಇಲ್ಲ. ಜಗತ್ತಿನೊಳಗ ಒಳ್ಳೇದನ್ನ ಹಚ್ಚೋರಿಗೆ, ದೀಪ ಹಚ್ಚೋರಿಗೆ ಬೆಲೆ ಅದ, ಬೆಂಕಿ ಹಚ್ಚೋರಿಗೆ ಬೆಲೆ ಇಲ್ಲ. ಯಾಕೆ ಬೆಂಕಿ ಹಚ್ಚೋರ್ ಬೆಲೆ ರೇಟ್ ಏರಿಲ್ಲ ಅಂದ್ರೆ ಇನ್ನೂ ಮ್ಯಾಚ್ ಬಾಕ್ಸ್ ರೇಟ್ ಎಷ್ಟೈತೆ ಅಷ್ಟೇ ಐತೆ, ಅದು 1 ರೂಪಾಯಿ ಬಿಟ್ಟು ಬೇರೆ ಜಾಸ್ತಿ ಆಗಿಲ್ಲ. ಕಾರಣ ಯಾವ್ದು ಬೆಂಕಿ ಹಚ್ಚತ್ತ ಅದ್ರ ರೇಟ್ ತಂದು ಎಂದೂ ಕೂಡ ಎತ್ತರ ಆಗೋದಿಲ್ಲ. ಯಾವ ದೀಪಗಳನ್ನು ಹಚ್ತಾವ ಅವ್ರ ರೇಟ್ ಮಾತ್ರ ಜಗತ್ತಿನಾಗ ಏರ್ಕೊಂತ ಹೋಗ್ತೈತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹೇಳ್ತಾರ, ಎಷ್ಟು ಚಲೋ ಹೇಳ್ಯಾರ ಅಂತಂದ್ರೆ ಬಸವಣ್ಣನವರು ಸದು ವಿನಯದ ತುಂಬಿದ ಕೊಡ. ಸದು ವಿನಯ ದರ್ಪಿಲ್ಲ ಅಲ್ಲೇ. ನಮ್ಮ ಮನ್ಯಾಗ ಡಬರಿ ಓಡಾಡ್ತಾವ ನೋಡ್ರಿ. ಇಲ್ಲಿ ಮನೆಗೆ ಹೇಳ್ದ ಕೇಳ್ದ ಯಾರ ಮನೆಗೆ ಬಂದ್ರ ಅಂದ್ರೆ ಯಾವ ಪಟ್ನ ಒಂದು ಕಪ್ ಚಾ ಮಾಡಿ ಕೊಡೋದ್ರೆ ಮನ್ಯಾಗ ಡಬರಿ ಸಪ್ಪಳ ಆಗ್ಯಾಕತ್ತಾವ. ಅಂದ್ರೆ ನಾ ಒಬ್ಬರ ಮನೆಗೆ ಹೋಗಿದ್ದೆ. ಹೋದಾಗ ಅವರೆಲ್ಲ ತೋರ್ಸ್ಕೊಂತ ಹೊಂಟಿದ್ರು, ಇದು ಅಡಿಗೆ ಮನೆ ಅಜ್ಜರ, ಇದೆಲ್ಲ ಅಜ್ಜರ, ಅದ ಅಜ್ಜರ ಅದ. ನಾನು ಹಂಗೆ ಸುಮ್ಮನೆ ಡಬರಿ ನೋಡಿದೆ, ಎಲ್ಲ ನಗ್ಗೆ ಬಿಟ್ಟಿದ್ವು ಅವು. ನಾನು ಅವ್ನು ಕೇಳಿದೆ, ಯಾಕ್ರಿ ಡಬರಿ ಎಲ್ಲ ನಗ್ಗ್ಯಾವಲ್ಲ ಅಜ್ಜಾರ, ಏನಂತ ಹೇಳ್ಬೇಕ್ರಿ ನಿಮ್ಮ ಮುಂದೆ? ಒಬ್ರು ಯಾರನ್ನ ಒಳಗೆ ಕರ್ಕೊಂಡ್ ಬಂದಾಗ ಒಂದು ಡಬರಿ ನಗ್ತತ್ರಿ ನಮ್ಮ ಮನ್ಯಾಗ ಅಂದವ. ಅಂದ್ರೆ ಡಬರಿ ಸಪ್ಪಳ ಮಾಡಾಕತ್ತಾವ, ಕುಂತವನ ಅನ್ಕೋಬೇಕು ಏನಂತ, ಇಲ್ಲಿರಬಾರ್ದು ಇನ್ನು ಎದ್ದು ಹೋಗ್ಬೇಕಂತ ಅನ್ಕೋಬೇಕವ. ಅವ್ರು ಅಂತಿರ್ತಾರೆ, ಇಲ್ಲ ಆಡ್ರಿ ಕೈ ಜಾರಿ ಬಿತ್ತಾಡ್ರಿ, ಕೈ ಜಾರಿ ಬಿದ್ದಿಲ್ಲ, ಅದು ಬೇಕಂತ ಉಗದಿದ್ದ ಅದು. ಹೇಳ್ದ ಕೇಳ್ದ ಬಂದ್ರೆ ಹಂಗಾಕವ ಅಂತ. ಕಾರಣ ಸದು ವಿನಯ, ಬಂದವ್ರಿಗೆಲ್ಲ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಅಂದಂಗ. ಹ್ಯಾಗ ಬಸವಣ್ಣನವರ ಹೆಂಡತಿ ನೀಲಲೋಚನೆ ಇದ್ಲು, ಹ್ಯಾಗೆ ಹಡಪದ ಅಪ್ಪಣ್ಣನವರ ಹೆಂಡತಿ ಲಿಂಗಮ್ಮ ಇದ್ಲು. ದಾಸ ದುಗ್ಗಳೆಯರಂತೆ ಸತಿಪತಿ ಇರಬೇಕು. ದಾಸ ದುಗ್ಗಳೆ ಅಂದ್ರೇನು? ಜೇಡರ ದಾಸಿಮಯ್ಯ. ಜೇಡರ ದಾಸಿಮಯ್ಯನವರು ಈ ವಚನ ಬರೆದಾರಲ್ಲ, ಅವರು ಹೆಂಡತಿ ಹುಡುಕಾಕಂತ ಹೊಂಟಿ.